ನೀನಾಸಂ ರಂಗಶಿಕ್ಷಣ ಕೇಂದ್ರ ನನ್ನ ಬದುಕನ್ನೇ ಬದಲಿಸಿದ್ದು. ಹೀಗೆ ಬದುಕು ಮಗ ಅಂತ ಹೇಳಿಕೊಟ್ಟಂತ ಒಂದು ಸಂಸ್ಥೆ. ರಂಗಕರ್ಮಿಗಿರುವಂಥ ಪ್ರತಿಯೊಬ್ಬ ನಟನಿಗಿರುವಂಥ ತುಡಿತ ಅಂದರೆ ನಾನೇನು ಸ್ವಂತ ಮಾಡಬೇಕು, ನಾನು ಮಾಡಬೇಕು, ನಾನು ಮಾಡಬೇಕು ಅಂತ. ಸ್ವಂತ ಮನೆ ಅಂತ ಸ್ವಲ್ಪ ಆಸೆ ಸಿಗಿರಿತು, ಸ್ವಲ್ಪ ಆರ್ಟಿಸ್ಟಿಕ್ ಆಗಿ ಕಟ್ಟಬೇಕು ಅಂತ ಆಯಿತು. ನನ್ನ ಹಳೆಯ ಮನೆ ಇದ್ದಂಥ ಜಾಗ ಪರಿವಾರ ಅಂತ ಅಲ್ಲಿಗೆ ಹೆಸರು. ಹಾಗೆ ನೀನಾಸಮಿಂದ ಬಂದ ನಂತರ ನನಗೆ ಕುದ್ರೋಳಿ ಗಣೇಶನ ಅಂತ ಜಾದೂಗಾರನ ಪರಿಚಯ ಆಯಿತು. ನೀನಾಸಂ ತಿರುಗಾಟ 1992ನೇ ಇಸ್ವಿಯಲ್ಲಿ ನೀನಾಸಂ ತಿರುಗಾಟ ಬಂದಾಗ ಮೋಹನ್ ಆಳ್ವರು ಕಳೆದ 30-32 ವರ್ಷಗಳಿಂದ ನನಗೆ ಪರಿಚಯ. ಕುಂತ ನಿಂತ ಸಭಾದಾಗ ಕೂಡಿ ಕುಂತ ಮಂದ್ಯಾಗ ಕೈ ಮುಗಿದು ಹೇಳುತ್ತೀವ್ರಿ ಒಂದು ಮಾತ,
ಯಾವ್ದಪ್ಪದು?
ಅದು ಬದುಕಿನ ಮಾತ, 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 ಅದು ಬದುಕಿನ ಮಾತ. ಗಿಯ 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 ಗಾ ಗಿಯ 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 ಗಾ ಗಿಯ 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 ಗಾ ಗಿಯ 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 ಗಾ ಗಿಯ.
ರಂಗಮನೆ ಒಂದು ಸ್ಟೇಜು.
ಇದು ಈ ರೀತಿ ಎತ್ತರಕ್ಕೆ ಬೆಳೀತದೆ ಅಂತ ಯಾರು ಕೂಡ ಕಲ್ಪಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಯಾರು ಅಂತ ಯಾಕೆ ನಾನು ಕೂಡ ಕಲ್ಪಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಒಂದು ಸಣ್ಣದ ಮಣ್ಣಿನ ದಿಬ್ಬ ಆಗಿತ್ತು.
ಹೌದಾ? ಹ್ಮ್
ಮನೆಯ ಒಕ್ಕಲ್ನ ಸಮಯ ದಿನದಲ್ಲಿ ಗೃಹ ಪ್ರವೇಶ ದಿನ ಒಂದು ಸಣ್ಣ ಕಾರ್ಯಕ್ರಮ ಇಡುವ ಅಂತ ಇಟ್ಟದ್ದು. ಮಣ್ಣಿನ ಮಡಿ ಮಣ್ಣುಗಳು ತುಂಬಿತ್ತು, ಮಣ್ಣಲ್ಲೇ ಕೂತ್ಕೊಳ್ಬೇಕಿತ್ತು. ಚಾಪೆ ಹಾಕಿ ಪ್ಲಾಸ್ಟಿಕ್ ಫ್ಲೆಕ್ಸ್ ಬ್ಯಾನರ್ ಹಾಕಿ ಕೂತ್ಕೊಳ್ತಿದ್ವು. ತದನಂತರದಲ್ಲಿ ಬೆಳೀತಾ ಬೆಳೀತಾ ನನ್ನ ತಂದೆಯವರಿಗಾಗಿ, ತಂದೆಯವರನ್ನು ಒಂದು ರೀತಿಯ ಮಾನಸಿಕವಾಗಿ ದೈಹಿಕವಾಗಿ ಅವರನ್ನು ಇಂಪ್ರೂವ್ ಮಾಡಬೇಕು, ಆರೋಗ್ಯದಿಂದ ಅವರನ್ನು ತುಂಬ ಸುಧಾರಿಸಿಕೊಳ್ಬೇಕು ಅನ್ನೋ ಕಾರಣಕ್ಕಾಗಿ ರಂಗಮನೆ ಕಟ್ಟಿದ್ದು.
ಹ್ಮ್ ಹ್ಮ್
ತದನಂತರದಲ್ಲಿ ಇದು ಅನಿವಾರ್ಯವಾಗಿ ಬಿತ್ತು. ನನ್ನ ಸ್ಪೇಸ್ ಕೂಡ ಆಯಿತು, ನನಗೆ ರಿಹರ್ಸಲ್ ಮಾಡ್ಲಿಕ್ಕೆಲ್ಲ ಅದು ಕೂಡ ಸುಮಾರು 300-400 ಜನ ಇಲ್ಲಿ ಕೂತ್ಕೊಳ್ಳಿಕ್ಕೆ ಅವಕಾಶಗಳಾಗ್ತವೆ ಇದರಲ್ಲಿ.
ಹಾ
ಅಂದ್ರೆ ಇರುವ ಸಣ್ಣ ಜಾಗವನ್ನು ಕೂಡ ಎಲ್ಲಿ ಕೂಡ ವೇಸ್ಟ್ ಆಗದ ಹಾಗೆ ಇಂಚಿಂಚನ್ನು ಕೂಡ ಬಹಳ ಸೂಕ್ಷ್ಮವಾಗಿ ಬಳಕೆ ಮಾಡುವಂತ ಪ್ರಯತ್ನ ಮಾಡಿದೆ ನಾನು.
ಹ್ಮ್
ಅಲ್ಲಿ ಯಕ್ಷಗಾನದ ಥರ್ಮೋಕೋಲ ವಿಗ್ರಹಗಳು ಇದು ಬಹಳ.
ಹೌದು,
ಇಲ್ಲಿ ಎಲ್ಲಿ ನೋಡಿದ್ರು ಕೂಡ ಮೈಕ್ ಜಾಸ್ತಿ ಬಳಕೆ ಮಾಡಬೇಕಾಗಿಲ್ಲ. ಇಲ್ಲಿ ಎಷ್ಟು ಮೆಲ್ಲ ಮೆತ್ತಾಗಿ ಮಾತಾಡಿದ್ರು ಕೂಡ ಮಳೆ ಇಲ್ಲ ಅಂತಿದ್ರೆ ನೇರವಾಗಿ ಜನರಿಗೆ ಕೇಳುತ್ತೆ.
ಕೇಳುತ್ತೆ ಕೇಳುತ್ತೆ. ಹೌದು,
300-400 ಜನ ಈ ಜಾಗದಲ್ಲಿ ಕೂತ್ಕೊಳ್ತಾರೆ.
ಆರ್ಟಿಫಿಷಿಯಲ್ ಸೌಂಡ್ ಏನು ಬೇಡ ಅಲ್ವಾ?
ಇಲ್ಲ ಇಲ್ಲ, ಆತರ ಆದ್ರೂ ಹಾಕ್ತೀವಿ ನಾವು. ಜನ ತುಂಬಾ ಜಾಸ್ತಿ ಆದಾಗ ಕೇಳದೇ ಇದ್ರೆ music ಅದಕ್ಕೆ ಬೇಕಾಗತ್ತೆ ಅಂತ ಹೇಳೋದಕ್ಕೆ.
ಹಾಕ್ತೀವಿ. ಹೌದು. ಹ್ಮ್
ಬಹಳ ಮುಖ್ಯವಾಗಿ ಅಂದ್ರೆ ಇದು ಒಂದು ಇಲ್ಲಿ ಆಗ್ತಿರೋ ಎಲ್ಲಾ ಕಾರ್ಯಕ್ರಮಗಳು ಕೂಡ ಒಂದು ಗುಣಮಟ್ಟ ಮತ್ತು ಸಮಯ ಪ್ರಜ್ಞೆ.
ಹ್ಮ್
23 ವರ್ಷಗಳಲ್ಲಿ ಎಲ್ಲೂ ಕೂಡ ಅದನ್ನು ಕಳ್ಕೊಳ್ಳೇ ಇಲ್ಲ, ರಾಜಿ ಮಾಡ್ಕೊಳ್ಳೇ ಇಲ್ಲ.
ರಂಗಮನೆಗೆ 23 ವರ್ಷ ಹೋಯ್ತಾ?
ಇದು 23ನೇ ವರ್ಷ ಈ ವರ್ಷ ನಡೀತಿರೋದು.
ಹಾ ಹಾ
ಈಗ ಮೊನ್ನೆ ತಾನೇ ಮಕ್ಕಳ ಚಿಣ್ಣರ ಮೇಳ ಬ್ಯಾನರ್ ಇನ್ನೂ ತೆಗೆದಿಲ್ಲ, ಆ ಚಿಣ್ಣರ ಮೇಳದ ಬ್ಯಾನರ್ ಹಾಗೆ ಇದೆ.
ಹಾ.
ಸುಮಾರು 170 ಜನ ಮಕ್ಕಳು ಇಲ್ಲಿ ಹಾಡಿ ಕುಣಿದು ನಲಿದ್ರು.
ಈ ಬಾರಿ ಚಿತ್ರ ಬಂದಿದ್ದೀರಾ?
ಅದು ಬಹಳ ಅಭಿನಯ ಪ್ರಧಾನವಾದ ಒಂದು ಚಿಣ್ಣರ ಮೇಳ ಮಾಡಿದೆವು. ಸುಮಾರು 7 ನಾಟಕಗಳು 8 ದಿನದಲ್ಲಿ ಇಲ್ಲಿ ತಯಾರಾದವು.
ಫುಲ್ ತುಂಬಿದ ಸಭಾಗೃಹದಲ್ಲಿ ಪ್ರದರ್ಶನಗೊಂಡವು. ಇದು ಬಹಳ ಮುಖ್ಯವಾಗಿ ಇಲ್ಲಿ VIP, VVIP ಈ ಒಂದು ಪ್ರಶ್ನೆನೇ ಬರೋದಿಲ್ಲ ಇಲ್ಲಿ. ಇಲ್ಲಿಗೆ ನಮ್ಮ ಸುಳ್ಯದ ಎಲ್ಲ ಪೊಲೀಸ್ ಅಧಿಕಾರಿಗಳು ಬರ್ತಾರೆ, ತಾಲೂಕು ದಂಡಾಧಿಕಾರಿಗಳು ಬರ್ತಾರೆ, ತಹಶೀಲ್ದಾರರು ಬರ್ತಾರೆ, ನಗರ ಪಂಚಾಯತ್ನವರು ಬರ್ತಾರೆ, ನ್ಯಾಯಾಧೀಶರು ಬರ್ತಾರೆ.
ಕಲ್ಪನೆ ಇಲ್ಲ ಇಲ್ಲಿ.
ಅವರಷ್ಟಕ್ಕೆ ಬಂದು ಕಾರ್ಯಕ್ರಮ ನೋಡ್ಕೊಂಡು ಅವರಷ್ಟಕ್ಕೆ ಹೋಗ್ತಾರೆ. ಇದೆಲ್ಲ ನಮಗೆ ಯಾವುದೇ ಕಾರಣಕ್ಕೂ ಯಾರು ಮೊದಲು ಬರ್ತಾರೋ ಅವರೇ VIP, ಯಾರು ಮೊದಲ ಪ್ರೇಕ್ಷಕನೋ ಬೇಗ ಬರ್ತಾರೋ ಅವರೇ ಪ್ರೇಕ್ಷಕ.
ಅವ್ರು ಕೂತ್ಕೋಬೋದು. ಮುಂದಿನ ಸಾಲಿನ ಪ್ರಾಮುಖ್ಯತೆ ಯಾರಿಗೂ ಇಲ್ಲ ಇಲ್ಲಿ.
ಇಲ್ಲ ಇಲ್ಲ ಇಲ್ಲ, ಎಲ್ಲಿ ಬೇಕಾದ್ರೂ ಎಲ್ಲ ಸ್ವಲ್ಪ ಜನ ಇಷ್ಟಪಡಲ್ಲ, ಚೇರ್ಸ್ ಸ್ವಲ್ಪ ಚೇರ್ಸ್ ಇದೆ, ಉಳಿದಂತೆಲ್ಲ ನೆಲದಲ್ಲಿ ಕೂತ್ಕೊಂಡ್ಬಿಡ್ತಾರೆ. ನೆಲದಲ್ಲಿ ಕೂತ್ಕೊಳ್ಳೋದನ್ನೇ ತುಂಬ ಇಷ್ಟಪಡ್ತಾರೆ. ಒಂದು ಮನೆಯ ಒಳಗಿನ ಕಾರ್ಯಕ್ರಮದ ಹಾಗೆ ಸವಿತಾರೆ. ಒಂದು ಆರೋಗ್ಯಕರವಾದ ಒಂದು ಸಾಂಸ್ಕೃತಿಕ ವಾತಾವರಣ ನಿರ್ಮಾಣ ಮಾಡೋದಕ್ಕೆ ರಂಗಮನೆ ಕಳೆದ 20 ವರ್ಷ 23 ವರ್ಷಗಳಿಂದ ಬಹಳ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದೆ.
ಪರ್ಮನೆಂಟ್ ಸ್ಟ್ರಕ್ಚರ್ ಇದು.
ಇದೊಂದು ಪರ್ಮನೆಂಟ್ ಸ್ಟ್ರಕ್ಚರ್. ನಮ್ಮ ಇಲ್ಲಿ ಶಾಸಕರಾದ ಅಂಗಾರರು ಸ್ವಲ್ಪ ನಮಗೆ ಸಹಾಯ ಮಾಡಿದರು. ನಾನು ಯಾವುದೇ ಅರ್ಜಿಯನ್ನು ಹಾಕಿ ಬೇಡ್ಕೊಂಡು ಹೋಗಿ ಕೈಕಟ್ಟಿ ನಿಂತ್ಕೊಂಡು ಕೇಳಿದ್ದಲ್ಲ.
ಮಳೆ.
ಇಲ್ಲಿಯ ಬಹಳ ಜನಪ್ರಿಯ ಶಾಸಕರಾದಂಥ ಅಂಗಾರ ಅವರು, ಎಸ್ ಅಂಗಾರ ಅವರು, ಮಾಜಿ ಸಚಿವರು ಎಸ್ ಅಂಗಾರ್ ಅವರು ಇಲ್ಲಿಗೆ ಬರ್ತಾ ಇರ್ತಾರೆ, ಪ್ರತಿ ಸಲ ಬರ್ತಾ ಇರ್ತಾರೆ.
ಮಾಜಿ ಸಚಿವರು.
ಅವ್ರು ಬಂದಾಗಲೇ ಒಮ್ಮೆ ಮಳೆ ಬಂತು, ಓಪನ್ ಆಗಿತ್ತು.
ಹ್ಮ್ ಹ್ಮ್
ಹಾಗೆ ಅವರ ಪ್ರದೇಶ ಅಭಿವೃದ್ಧಿಯ ಯೋಜನೆ ಅಡಿಯಲ್ಲಿ ಸುಮಾರು 7 ಲಕ್ಷಗಳನ್ನು ನಮಗೆ ಅವರು ನಾನು ಕೇಳದೆಯೇ ಕೊಟ್ಟು ಅವರು ಈ ಮೇಲ್ಛಾವಣಿಯನ್ನೊಂದು ಮಾಡುವಂಥ ಒಂದು ಅವಕಾಶ ನಮಗೆ ಸಿಕ್ಕಿತ್ತು.
ಹ್ಮ್
ಹಾಗಾಗಿ ಇದು <laughs> ಬಹಳ ನಿಜವಾಗ್ಲೂ ಕೂಡ ಬಹಳ ಒಳ್ಳೆಯ ಶಾಸಕರವರು.
ಧನ್ಯವಾದಗಳು ಸರ್ ತಮಗೆ. ಇದೆಲ್ಲ ಇಲ್ಲಿ ನಡೆದಿರ್ತಕ್ಕಂಥ ಕಾರ್ಯಕ್ರಮಗಳ ಚಿತ್ರಗಳು.
ಇದು 10 ವರ್ಷಗಳ ಹಿಂದೆ ಆದಂತು, ಆ ನಂತರದ್ದು ಯಾವುದು ದಾಖಲೆ ಇಲ್ಲ, ಮಾಡಿಲ್ಲ ಅಂದ್ರೆ ಮಾಡಿಲ್ಲ.
ಹಾ, ಯಾಕೆ ಮಾಡಿಲ್ಲ?
ದಶಮಾನೋತ್ಸವ ಕಾರ್ಯಕ್ರಮಕ್ಕೆ ಎಲ್ಲ ಫ್ಲೆಕ್ಸ್ ಮಾಡಿ ಹಾಕಿದ್ದು.
ಹಾ,
ಈಗ 23 ವರ್ಷ ಆಯ್ತು, 13 ವರ್ಷಗಳ ಹಿಂದಿನ ಕಾರ್ಯಕ್ರಮ, ಮತ್ತೆ ಮಾಡಿಲ್ಲ. ಸಣ್ಣ ಹುಡುಗಿ ನಿನ್ನ, ಸಣ್ಣ ಹುಡುಗಿ ನಿನ್ನ ಬಣ್ಣಿಸಲರಿಯೇ ಮುನ್ನ, ಸಣ್ಣ ಹುಡುಗಿ ನಿನ್ನ, ಸಣ್ಣ ಹುಡುಗಿ ನಿನ್ನ ಬಣ್ಣಿಸಲರಿಯೇ ಮುನ್ನ, ಸಣ್ಣ ಹುಡುಗಿ ನಿನ್ನ, ಸಣ್ಣ ಹುಡುಗಿ ನಿನ್ನ. ಇದು ಹಳೆ ಕಾಲದವರು ವ್ಯಾನಿಟಿ ಬ್ಯಾಗ್.
ಹೌದಾ?
ನಾನು ಅವರು 500 ರೂಪಾಯಿ ಕೊಟ್ಟು ತಗೊಂಬಂದಿದ್ದು ಇದು ಕಮಲಶಿಲೆಯಿಂದ.
ಹಾ.
ಗುರ್ಬಿ ಫಿಲಮಿಗೆ ನಾನೇ ಆರ್ಟ್ ಡೈರೆಕ್ಟರ್ ಆಗಿದ್ದೆ.
ಹ್ಮ್
ಅದೊಂದು ಹೆಂಗಸು ಹಿಡ್ಕೊಂಡು ಹೋಗ್ತಾ ಇತ್ತು, ನಮ್ಗೆ ವ್ಯಾನಿಟಿ ಬ್ಯಾಗ್ ಅಂತು.
ಹ್ಮ್
ಅದಕ್ಕೆ ತಕ್ಷಣ ನನಗೆ ಕೊಟ್ಬಿಡಿ ಅಂತ ಬೆತ್ತದಿಂದ ಮಾಡಿರೋದು. ಸುಮಾರು ಇದಕ್ಕೆ 100 ವರ್ಷ ಜಾಸ್ತಿ ಇರ್ಬೋದು ಬಹುಶಃ.
ಹ್ಮ್
ಹಿಡ್ಕೊಂಡು ಖುಷಿ ಆಯ್ತು, ಹಿಡ್ಕೊಂಡ್ಬಂದೆ. ಹಾಗೆ
ಹೌದು.
ಹಳೆಯ ಎಲ್ಲ ಇದು ಬುಟ್ಟಿಗಳೆಲ್ಲ ಅಂಥದ್ದೇ ಇರುತ್ತಲ್ಲ, ಹಳೆ ಹಳೆಯ ತುಂಬಾ ವರ್ಷಗಳ ಹಿಂದೆ ಎಲ್ಲ ಸೊಂಟ ಕಟ್ಕೊಂಡು ಹೋಗ್ತಾ ಇದ್ರು ಇದೆಲ್ಲ.
ಹ್ಮ್.
ಇದೆಲ್ಲ ಹಳೆಯ ಚಿಮ್ಮಿ ದೀಪಗಳು,
ಬುಡ್ಡಿ ದೀಪ.
ಬುಡ್ಡಿ ದೀಪ, ಇದು ಕಳ್ಳು ಕುಡಿಲಿಕ್ಕೆ ಇದನ್ನೇ ಬಳಕೆ.
ಹಾ, ಕುಡಿಕೆ ಕುಡಿಕೆ ಕುಡಿಕೆ.
ಕುಜಿಲಿ ಕುಜಿಲಿ ಅಂತಾರೆ, ಇದು ತುಳುವಲ್ಲಿ ಕುಜಿಲಿ ಅಂತ ಕಳ್ಳು ಕುಡಿಲಿಕ್ಕೆ. ಆಮೇಲೆ ಇದೆಲ್ಲ ತಾಳೆ ಟೊಪ್ಪಿಗಳೆಲ್ಲ ಹಳೆಯದು.
ಚೆನ್ನಾಗಿದೆ, ಹಂಗೆ ಹಾಕೊಳ್ಳಿ.
ಹಾಗೆ ಮುಗಿದು. ಇದು ಪಕ್ಕ ಹಳ್ಳಿ. ಅಣಿದ ಜಾಲಕ್ಕೆ ನಿನ್ನ ಅಣಿದ ಜಾಲಕ್ಕೆ ನಿನ್ನ ಬೆನ್ನು ಹತ್ತಿ ಮುನಿ ಜನ
ಅಣಿದ ಜಲಕ್ಕೆ ನಿನ್ನ ಬೆನ್ನು ಹತ್ತಿ ಮುನಿ ಜನ
ಮೊನ್ನ ಕೆಸುರ ದಾನವರು ಮನುಜರು ಚೆನ್ನ ಚೆಲ್ವಿಕೆಗೆ ಸೋತು ಅರಣ್ಯದಿ.
ಚೆನ್ನ ಚೆಲ್ವಿಗೆ.
ಎಲ್ಲ ಕೋಟಿ ಚೆನ್ನಯ್ಯ ಅಂತ, ಕೋಟಿ ಚೆನ್ನಯ್ಯರ ಮೂರ್ತಿ.
ನಾಟಕ ಆಡ್ಲಿಕ್ಕೆ. ಹಾ, ಕೊಂಡಿದ್ದೀನಿ.
ಎಲ್ಲ ಸೆಟ್ ಪ್ರಾಪರ್ಟಿ ರೆಡಿ ಮಾಡುವಂತ ಈ ಜಾಗಗಳಿದೆಲ್ಲ.
ಹಾ ಹಾ.
ಫುಲ್ ಪೇಂಟು ಅದು ಇದೆಲ್ಲ ಫುಲ್ಲು ಎಲ್ಲ ಅಲಂಕಾರದ ಒಳಗೊಡ್ತಾರೆ ಮಾತ್ರ.
ಹ್ಮ್.
ಆದರೆ ಪುರಾಣ ಮಹಾಭಾರತ ಎಲ್ಲವನ್ನೂ ಅರಗಿಸಿಕೊಂಡಿದ್ರು. ಅಷ್ಟು ಅದ್ಭುತವಾದ ಪಾಂಡಿತ್ಯ ಇದ್ದಂಥ ಒಬ್ಬ ವ್ಯಕ್ತಿ ಬಣ್ಣದ ಮಹಾಲಿಂಗ ಅಂತ.
ಒಂದು ಫೋಟೋ ತಕೊಳ್ಳ.
ಖಂಡಿತ ತಕೊಳ್ಳಿ.
ಇದು ಭೂತಕೋಲದ ಕಾಸ್ಟ್ಯೂಮು.
ಇದು ದೈವ ಕೋಲಕ್ಕೆ ನಾನು ಜಾದುವಲ್ಲಿ ಕೂಡ ನಾನು ದೈವ ಕೋಲವನ್ನು ಅಳವಡಿಸ್ಕೊಂಡಿದ್ದು.
ಹ್ಮ್
ಮಂಗಳೂರಿನ ವಿಸ್ಮಯ ಅಂತ ಒಂದು ಜಾದು ತಂಡ ಇದೆ, ಕುದ್ರೋಳಿ ಗಣೇಶರ ತಂಡ, ಬಹಳ ಫೇಮಸ್ ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ.
ಹ್ಮ್. ಹಾ.
ಅವರ ತಂಡ ಈ ಜಾದುವನ್ನ ಮಾಡಿ 8 ಸಲ ನ್ಯಾಷನಲ್ ಅವಾರ್ಡ್ ಹೊಡೆದಿರೋದು. ಜಾದುವಲ್ಲಿ ದೈವಾರಾಧನೆಯನ್ನು ಬಳಕೆ ಮಾಡಿಕೊಂಡು, janapada ಮತ್ತೆ ಥಿಯೇಟರ್ ಎರಡನ್ನು ಬಳಕೆ ಮಾಡಿಕೊಂಡು ಜಾದುವಿಗೊಂದು ಹೊಸ ರೀತಿಯ ಒಂದು ಆಯಾಮವನ್ನು ಕಲ್ಪಿಸಿದಂತ ಒಂದು ತಂಡ.
ಹ್ಮ್
ಆ ತಂಡಕ್ಕೆ ಮಾಡಿದಂತ ಅದರ ಇದು ಅಣಿ ಅಂತ ಹೇಳ್ತಾರೆ, ಇದು ಜಕ್ಕೆಲ ಅಣಿ ಅಂತಾರೆ, ಇಲ್ಲಿ ಕಟ್ಟುವಂತ ಜಕ್ಕೆಲ ಅಣಿ, ಅದರ ಒಂದು ಮಾದರಿ ಅಷ್ಟೇ.
ಹ್ಮ್
ಅಥವಾ ಇಲ್ಲಿ ಇದು ಅದರ ಮುಖವಾಡ ಮಾಸ್ಕ್.
ಹ್ಮ್
ಸುಮ್ಮನೆ ಇದೆಲ್ಲ ನಿಜವಾಗಿ ಕಟ್ಟಕ್ ಬಿಡಲ್ಲ ಅವ್ರೀಗ.
ಹ್ಮ್
ಆದ್ರೂ ಈಗ ಇದು ಅದರದ ಮಾಸ್ಕ್ ಮುಖವಾಡ ಹಾಕೊಂಡು ಹಾಕೊಂಡು ಹೀಗೆ ಹಾಕಿದ್ರೆ ಇದು ಆಕ್ಚುಲಿ ಇದ್ರ ಮುಖ ನಂದಲ್ಲ, ಇದು ಡಾಕ್ಟರ್ ಮೋಹನ ಆಳ್ವರದ್ದು.
ಹ್ಮ್. ಹೌದಾ?
ಅವರ ಮುಖದ POP plaster of Paris ಇದ್ದ ಮುಖವಾಡ ಹಾಕೊಂಡು ಈಸಿಯಾಗಿ ಹಿಂಗೆ ಹಾಕೊಳ್ಳುವಂತ.
ಹಾ, ಸರಿ ಸರಿ.
ಇದಕ್ಕೆ ಇನ್ನು ಬೇರೆ ಬೇರೆ ಆಭರಣಗಳೆಲ್ಲ ಬರ್ತವೆ, ತುಂಬಿಸ್ಕೊಳ್ಳಿಕ್ಕಿದೆ ಒಂಥರ <laughs> ಅದೆಲ್ಲ.
ನಿಮ್ದು ಫೋಟೋ ತಗೊಂಡ್ಬಿಡ್ತೀನಿ ಹಂಗೆ ಇರಿ.
ಇದು <laughs> ಹಾಗೆ
Green room.
ಇದು ಗ್ರೀನ್ ರೂಮು, ಒಂದಷ್ಟು ಇನ್ಸ್ಟ್ರೂಮೆಂಟ್ಗಳು ಅದೆಲ್ಲವೂ ನಮ್ಮಲ್ಲಿ ಇದೆ.
ಹಾ
ನನ್ನ ಮಗನೇ ಹೆಚ್ಚು ಬಾರಿಸ್ತಾನೆ, ಅವನದು ಕಲೆಕ್ಷನ್ಸ್ ಎಲ್ಲ ಇದು.
ಹಾ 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 ಹಾ
ಇದೊಂದು 5% ಇಲ್ಲಿದೆ, ಉಳಿದೊಂದು 95% ಅಲ್ಲಿ ಆಳ್ವಾಸ್ ಕಾಲೇಜಲ್ಲಿದೆ.
ಹಾ ಹಾ.
ನಾವು ಅಲ್ಲೂ ರಂಗಾಧ್ಯಯನ ಕೇಂದ್ರದಲ್ಲಿ ನಾನು ಇರುವ ಕಾರಣಕ್ಕಾಗಿ ತಬಲಾ ಗಿಬ್ಲಾ ಅದು ಇದು ಸುಮಾರು.
ಆಳ್ವಾಸಲ್ಲಿ ಏನ್ ಮಾಡ್ತೀರಿ ತಾವು?
ನಾನು ಆಳ್ವಾಸ್ ರಂಗಾಧ್ಯಯನ ಕೇಂದ್ರದಲ್ಲಿ ಕಳೆದ 26 ವರ್ಷಗಳಿಂದ ರಂಗ ಶಿಕ್ಷಕನಾಗಿದ್ದೇನೆ.
ಓ ನೈಸ್.
ಅದು ರಂಗಾಧ್ಯಯನ ಕೇಂದ್ರ ನಾನೇ ಸ್ಥಾಪನೆ ಮಾಡಿದ್ದು. ಡಾಕ್ಟರ್ ಮೋಹನ್ ಆಳ್ವರು ಒಂದು ದೊಡ್ಡ ಆಲದಮರ ಅವರು ಆಶ್ರಯ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ದೊಡ್ಡ ದೊಡ್ಡ ನಾಟಕಗಳ ನಿರ್ದೇಶನ ಮಾಡಿದ್ರು. 10-12 ಸಲ ಅದಕ್ಕೆ ನ್ಯಾಷನಲ್ ಅವಾರ್ಡ್ಗಳೆಲ್ಲ ಬಂತು, ಒಳ್ಳೆ ನಾಟಕಗಳು.
ಹೌದು.
ಹಾಗೆ ಎಲ್ಲ ಚೆಂಡೆ ಮಗ, ಚೆಂಡೆ ಒರೆಸ್ತಿದ್ಯಾ? ನಾಟಕಕ್ಕೆ ಬೇಕಾದಂಥ ಎಲ್ಲಾ ವಸ್ತುಗಳನ್ನು ಕೂಡ, ಎಲ್ಲ ಪ್ರಾಪರ್ಟಿಗಳನ್ನು ಕೂಡ ನಾವು ಇಲ್ಲೇ ತಯಾರು ಮಾಡ್ತೇವೆ.
ಹ್ಮ್.
ಅದನ್ನು ಬಾಡಿಗೆಗೆ ತರುವಂತ ಪ್ರಶ್ನೆ ಇಲ್ಲ.
ಓ, ಯಾವ್ದಾದ್ರು ಹೊಸ್ದಾಗ್ ಬೇಕಾದ್ರೆ ಅದು ರೆಡಿ ಮಾಡ್ತೀರಾ?
ನಂದೇ ಹೌದು, ನಂದೇ ಒಂದು ತಂತ್ರಜ್ಞರಿದ್ದಾರೆ ನನ್ನ ಜೊತೆ ಇದ್ದವರು. ನಾನು ಸ್ಕೆಚ್ ಹಾಕೊಟ್ರೆ ಸಾಕು, ಟಕ ಟಕ ಎಲ್ಲ ಕಟ್ ಮಾಡ್ತಾರೆ. ಥರ್ಮೋಕೋಲಿಂದ ಮಾಡಿರುವಂತ ಸಣ್ಣ ಮಕ್ಕಳಿಗೆ ಈಸಿ ಆಗಬೇಕು, ಹಗುರ ಆಗಿರಬೇಕು, ಈ ಕಾರಣಕ್ಕಾಗಿ ಮಾಡುವಂಥ ಇದೆಲ್ಲವೂ ಕೂಡ ಆಗಿ.
ಹ್ಮ್.
ಇದು ಆನೆದ್ದಾಗ್ಲಿ, ಮೊಲ ಆಗ್ಲಿ, ಇಲ್ಲೊಂದು ಕಪ್ಪೆ, ಕುದುರೆಗಳಾಗ್ಲಿ, ಎಲ್ಲವೂ ಕೂಡ ಥರ್ಮೋಕೋಲಲ್ಲಿ ಮಾಡಿರುವಂಥದ್ದು.
ಕುದುರೆಗಳಾಗ್ಲಿ.
ಮಕ್ಕಳಿಗೆ ಈಸಿಯಾಗಿ ಕೊಟ್ಟುಕೊಳ್ಳುವಂಥದ್ದು ಅಂತ ಮುಖವಾಡಗಳನ್ನು, ಕಾಸ್ಟ್ಯೂಮ್ಸ್ಗಳು ಎಲ್ಲವೂ ಕೂಡ. ನಮ್ಮದೇ ಆದಂಥ ಲೈಟಿಂಗ್ ಸಿಸ್ಟಮ್ಸ್ ಇದೆ, ಸೌಂಡ್ ಸಿಸ್ಟಮ್ಸ್ ಮಾಡ್ಕೋಬೇಕು, ಮಾಡೋಕ್ಕೆ ಆರ್ಥಿಕವಾಗಿ ಸ್ವಲ್ಪ ಸಾಧ್ಯ ಆಗಲಿಲ್ಲ.
ಹ್ಮ್ ಹ್ಮ್.
ಎಲ್ಲವೂ ಒಂದು 60-65ಕ್ಕಿಂತ ಹೆಚ್ಚು ಇನ್ಸ್ಟ್ರೂಮೆಂಟ್ಗಳು ನಮ್ಮ ಹತ್ರ ಇವೆ.
ಇದೆ.
ಒಂದು 50ಕ್ಕಿಂತ ಹೆಚ್ಚು ಲೈಟ್ಸ್ಗಳಿವೆ, ಡಿಮ್ಮರ್ಸು ಇದೆಲ್ಲವೂ ಕೂಡ.
ಹಾ.
ಈ ಜಾಗದಲ್ಲಿ ಪ್ರತಿ ಆದಿತ್ಯವಾರ ಆದಿತ್ಯವಾರ ಹಿಮ್ಮೇಳದ ಕ್ಲಾಸ್ಗಳಾಗ್ತವೆ.
ಹ್ಮ್.
ಯಕ್ಷಗಾನದ ಹಿಮ್ಮೇಳ, ಚೆಂಡೆ ಮದ್ದಳೆಯನ್ನು ಕಲಿಸುವಂಥ ಗುರುಗಳು ಬೇರೆಯವರು, ಒಳಕುಂಜ ಕುಮಾರ ಸುಬ್ರಹ್ಮಣ್ಯ ಅಂತ ಒಂದು ಗುರುಗಳಿದ್ದಾರೆ ಹಿರಿಯವರು.
ನಿಮ್ಮ ಬರ್ತಾರೆ ಇಲ್ಲಿಗೆ.
ಅವರು ಬಂದು ಇಲ್ಲಿ ಒಂದು 10-30 ಮಕ್ಕಳು ಇಲ್ಲಿ ಯಕ್ಷಗಾನ ಚೆಂಡೆಯನ್ನು ಅಭ್ಯಾಸ ಮಾಡ್ತಾರೆ.
ಕರೀತಾರೆ.
ನಮ್ಮ ರಂಗಮನೆಯ ವೇದಿಕೆಯಲ್ಲಿ ಸರೋಜಿನಿ ಬನಾರಿ ಅಂತ ಒಬ್ರು ಗುರುಗಳು ಬರ್ತಾರೆ. ಅವರು ಬಂದು ಯಕ್ಷಗಾನದ ನಾಟ್ಯವನ್ನ ಮಾಡ್ತಾರೆ. ಎಲ್ಲವೂ ಕೂಡ ಉಚಿತ.
ಹ್ಮ್.
ರಂಗಮನೆಯಲ್ಲಿ ಯಾವುದೇ ಉಚಿತ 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 ಉಚಿತ.
ಅದೇ ಕೇಳೋಣ ಅನ್ಕೊಂಡೆ, ಹೇಗಿದೆ ಉಚಿತ ಆಯ್ಕೆ ಹೇಗೆ ಅಭ್ಯರ್ಥಿ ವಿದ್ಯಾರ್ಥಿಗಳ ಆಯ್ಕೆ?
ಯಾರು ಬಂದ್ರು ಮಾಡ್ತೀವಿ ನಾವು. ಇಂಟರ್ವ್ಯೂ ಯಾರು ಮಾಡಲ್ಲ.
ಏನಿಲ್ಲ.
ಆಸಕ್ತಿ ಅವರ ಮಾನದಂಡ.
ಓ ಹಾ.
ಆಸಕ್ತಿ ಬೇಕು. ಆಸಕ್ತಿ ಇಲ್ಲದವ್ರನ್ನ ಇಟ್ಕೊಂಡು ಏನು ಮಾಡ್ಲಿಕ್ಕೆ ಆಗುದಿಲ್ಲ. ದುಡ್ಡಿರ್ತ ತುಂಬಾ ಜನರಿಗೆ, ಆಸಕ್ತಿ ಇರದ್ರೆ ಏನ್ ಮಾಡ್ಲಿಕ್ಕೆ ಆಗ್ತದೆ? ಅದಕ್ಕೆ ನಮಗೆ ಆಸಕ್ತಿಯೇ ಮಾನದಂಡ ಇಂಟರ್ವ್ಯೂ ಅಲ್ಲಿ ಅವರಿಗೆ ಬೇಕಾಗಿರೋದು, ಪ್ರತಿಭೆಯೇ ಅಲ್ಲ.
ಹೌದು.
ಪ್ರತಿಭೆ ಆಮೇಲೆ ನಾವೇ ಈ ಚಿಟ್ಟಿ ಹಿಡಿದು ಅಂತಾರಲ್ಲ, ಈ ಚಿಟ್ಟಿ ಇಡ್ಲಿಕ್ಕೆ ಮಿನಿಮಮ್ ಅವರಿಗೆ 3-4-5 ಗಂಟೆ ಬೇಕಾಗ್ತದೆ ಖಾಲಿ ಮುಖವರ್ಣಿಕೆಗೆ.
ಹ್ಮ್ ಹ್ಮ್.
ಮತ್ತೊಂದು ಅರ್ಧ ಗಂಟೆಯಲ್ಲಿ ಅವರು ವೇಷ ಎಲ್ಲ ಕಟ್ತಾರೆ. ನಾವು ಮೇಕಪ್ ಮಾಡ್ಲಿಕ್ಕೆ ತಕ್ಷಣಕ್ಕೆ ನಮಗೆ ತಾಳ್ಮೆ, ಅವರು ಉಚ್ಚೆ ಕಟ್ಟಿಕೊಂಡು ವಾಶ್ರೂಮಿಗೆ ಹೋಗದೆ ಕೂತ್ಕೊಂಡು, ಒಮ್ಮೆ ಕೂತ್ರೆ ವೇಷ ಮುಗಿಯೋ ತನಕ ಅವ್ರು ಹೇಳಲ್ಲ ಅವರು, ಅದೊಂದು ತಪಸ್ಸು ಇದ್ದಾಗೆ. ಅದು ಬಹಳ ಮುಖ್ಯ ಆಗ್ತದೆ. ಪ್ರತಿಯೊಬ್ಬ ರಂಗಭೂಮಿ ನಟನಿಗೂ ಈ ರೀತಿಯ ಒಂದು ತಾಳ್ಮೆ ಬೇಕಾಗತ್ತೆ ನಿಜವಾಗ್ಲೂ. ಅದಿಲ್ಲ ನಮ್ಮಲ್ಲಿ. ಇವ್ರು ಮಾಡ್ತಿರೋದಾ, ಅವ್ರು ಮಾಡ್ತಿರೋದು.
ಇವ್ರಿಗಿತ್ತ ತಾಳ್ಮೆ ಅಣ್ಣನ ಮಾಲಿಂಗ ಒಂದು ಸಿನಿಮಾ.
ಹೌದೌದು.
ಇದು ನಮ್ಮ ಗ್ರೀನ್ ರೂಮು.
ಹ್ಮ್
ಹಾಗೆ ಮುಂದುವರಿತಾ ಇಲ್ಲೂ ಎಲ್ಲ ಕಿಟಕಿಗಳಿಗೆ ಆರ್ಟ್ ಅಂತ ಹೇಳಿದೆ ನಾನು.
ಹೌದೌದು,
ಎಲ್ಲ ಗೋಡೆಗಳಲ್ಲಿ ವರ್ಲಿ ಆರ್ಟ್. ಯಾಕಂದರೆ ಕಲೆ ಬದುಕಿನ ಒಂದು ಮೂಲ ಜೀವಸತ್ವ ಅಂತ ಹೇಳೋದು, ಅದನ್ನು ನಂಬ್ಕೊಂಡವ್ರು ನಾವು.
ಬರ್ಲಿ ಆರ್ಟ್ ಇದೆ.
ಕಲೆ ಇಲ್ಲದೆ ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂತ. ಇದು ನಮಗಂತಲ್ಲ, ನೀವು ಯಾರಿಗೇ ಆಗಲಿ ನೀವು ಕಲೆ ಇಲ್ಲದಿದ್ರೆ ಬದುಕಕ್ಕೆ ಸಾಧ್ಯ ಅಂತ ಯೋಚನೆ ಮಾಡಿ.
ಹ್ಮ್
ಸುಮ್ಮನೆ ಓದು, ಸುಮ್ಮನೆ ಓದು, ಮನೆಗೆ ಹೋಗೋದು, ಊಟ ಮಾಡೋದು, ಆಫೀಸಿಗೆ ಹೋಗೋದು, ಬರೋದು ಸಾಧ್ಯನೇ ಇಲ್ಲ. ಅವನು ಕದ್ದು ಮುಚ್ಚಿ ಆದ್ರೂ ಒಂದ್ಸಲ ಯಾವುದೋ ಎಂಟರ್ಟೈನ್ಮೆಂಟ್ ನೋಡಿ ನೋಡ್ತಾನೆ, ಯಾವುದೋ ವಾಟ್ಸಪ್ಪಲ್ಲೋ ಅಥವಾ ಟಿವಿಲೋ ಅವ್ರು ನೋಡಿ ನೋಡ್ತಾನೆ, ಬದುಕಕ್ಕೆ ಸಾಧ್ಯ ಇಲ್ಲ. ಬಟ್ ನಮಗೆ ಟಿವಿ ಹುಚ್ಚಿಲ್ಲ, ಮೊಬೈಲ್ನ ಹುಚ್ಚು ಜಾಸ್ತಿ ಇಲ್ಲ. ನಮಗೆ ಈ ಚಿತ್ರಗಳೇ ನಮಗೆ ಜೀವ, ಜನಪದ ರೇಖೆಗಳೇ ನಮಗೆ ಜೀವ, ಜನ ಅದೇ ನಮ್ಮದು ಉಸಿರು ಅಂತ ಪ್ರತಿ ಸಲ. ಅದು ನಮಗೆ ಅದು ನೋಡಿದಾಗ ನಮಗೆ ಏನೋ ಒಂಥರ ಹುರುಪು, ಏನೋ ಒಂಥರ ಉತ್ಸಾಹ ತನ್ನಿ ತಾನೇ ಪ್ರವಹಿಸುತ್ತೆ ಅಂತ. ಹಾಗೆ ಇದು ಇದನ್ನ ಶ್ರೀನಿವಾಸ್ ಜಿ ಕಪ್ಪಣ್ಣ ಅವರು ಉದ್ಘಾಟನೆ ಮಾಡಿದ್ದು.
ಹ್ಮ್
ನನ್ನ ತಂದೆಯವರ ಹೆಸರು ನಡೆದಂಥ ಸುಜನಾ ತಾಲೀಮು ಕೊಠಡಿ ಅಂತ. ಇದರಲ್ಲಿ ಹೌದು, ಸುಜನ ಅಂದರೆ ಸುಳ್ಯ ಜಯರಾಮ ನಾವೂರು ನನ್ನ ತಂದೆಯ ಹೆಸರು, ಅವರ ನೆನಪಿಗೆ ಮಾಡಿದಂಥ ಒಂದು ಸಣ್ಣ ತಾಲೀಮು ಕೊಠಡಿ.
ಸುಜನ ತಾಲೀಮು ಕೊಠಡಿ.
ಇಲ್ಲಿ ನಾವು ಒಂಥರ ಈಗ ಇಲ್ಲೊಂದು 1,000ಕ್ಕಿಂತ 2,000ಕ್ಕಿಂತ ಜಾಸ್ತಿ ನಮ್ಮ ಬುಕ್ಸ್ಗಳಿವೆ, ಒಳಗೂ ಬುಕ್ಸ್ ಇದೆ.
ಹ್ಮ್ ಹಾ ಹಾ
ಸಂಜೆ ಹೊತ್ತಿಗೆ ನಾನು ಇಲ್ಲದೇ ಇದ್ದಾಗ ಒಂದು 10-30 ಮಕ್ಕಳು ಬರ್ತಾರೆ ಇಲ್ಲಿಗೆ.
ಹ್ಮ್
ಮತ್ತು 30 ಮಕ್ಕಳು ಬಂದು ಓದ್ತಾರೆ.
ಹ್ಮ್ ಹ್ಮ್
ಅದು ಯಾವುದಕ್ಕೂ ಬೀಗ ಹಾಕಿಲ್ಲ, ಪುಸ್ತಕದ ಕೊಠಡಿಗಳಿಗೆ ಬೀಗ ಇಲ್ಲ.
ಹ್ಮ್
ಅವರು ಓದ್ತಾರೆ, ಸ್ವಲ್ಪ ಅಸ್ತವ್ಯಸ್ತ ಆಗುತ್ತೆ, ಪುನಃ ಬಂದು ಜೋಡಿಸ್ತೇನೆ. ಆದರೆ ಅದನ್ನು ಮುಟ್ತಾರಲ್ವಾ, ಪುಸ್ತಕವನ್ನು ಮುಟ್ತಾರೆ, ಓಪನ್ ಮಾಡ್ತಾರೆ, ಚಿತ್ರ ನೋಡ್ತಾರೆ, ಇಂಟ್ರೆಸ್ಟ್ ಇದ್ದವರು ಅಕ್ಷರಗಳನ್ನು ಓದ್ತಾರೆ, ಕಥೆಗಳನ್ನು ಓದ್ತಾರೆ, ಅವರು ಚರ್ಚೆ ಮಾಡ್ತಾರೆ.
ಅಲ್ವಾ?
ಈ ಒಂದು ಸಣ್ಣ ಕುಟೀರದಲ್ಲಿ ಅವ್ರಿಗೊಂದು ರೀತಿಯ ಒಂದು ಅಧ್ಯಯನದ ಒಂದು ಕೊಠಡಿ ಕೂಡ ಹೌದು. ಸಣ್ಣ ಸಣ್ಣ ಸಾಹಿತ್ಯಿಕವಾದ
ಯಾರಾದರೂ ಗಣ್ಯರು ಬಂದ್ರೆ ಇಲ್ಲಿ ಕೂತು ನಾಟಕ ನೋಡ್ತಾರ?
ಇಲ್ಲಿ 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 ನೋಡ್ತಾರೆ. ಇಲ್ಲಿ ನೋಡೋಕೆ ಒಳ್ಳೆ ವ್ಯೂ ಇದು, ಬಹಳ ಒಳ್ಳೆ ವ್ಯೂ ಇಲ್ಲಿದೆ.
ವ್ಯೂ ಇದೆ, ಹೌದು.
ಇಲ್ಲಿ ನೋಡ್ತಾರೆ. ಸ್ವಲ್ಪ ಹಿರಿಯವರು ಯಾರಾದ್ರು ಬಂದರೆ ಮೆಟ್ಲು ಇಳಿಯೋಕ್ಕಾಗಲ್ಲ, ಕೈಕಾಲು ನೋವು ಇಂಥದ್ದವರಿಗೆ ಇಲ್ಲಿ ಚೇರ್ ಹಾಕಿ ಕೊಡ್ತೀವಿ, ಅವ್ರು ನೋಡ್ತಾರೆ.
ಬಾಲ್ಕನಿ ಸ್ಟೇಜ್ ಇದು ಹಾಗಲ್ಲ.
ಒಂದು ಸುತ್ತ ಕೂತ್ಕೊಂಡು ರೀಡಿಂಗ್ ಮಾಡೋದಕ್ಕೆ, ಬೀದಿ ನಾಟಕ ಪ್ರಾಕ್ಟೀಸ್ ಮಾಡೋದಕ್ಕೆ, ಯಕ್ಷಗಾನದ ಪ್ರಾಕ್ಟೀಸ್ ಆಗ್ತವೆ ಇಲ್ಲಿ, ಭರತನಾಟ್ಯದ ಪ್ರಾಕ್ಟೀಸ್, ಮೊದಲು ಭರತನಾಟ್ಯ ಕ್ಲಾಸ್ ಆಗ್ತಿತ್ತು.
ಹ್ಮ್ ಸರಿ. ಹಾ
ಅಂಥ ಸಂದರ್ಭದಲ್ಲೆಲ್ಲ ಇದು ಬಹಳ ಉಪಯೋಗಕರವಾದ ಒಂದು ಹಂಚಿನ ಮಾಡನ್ನು ಇಟ್ಕೊಂಡು ಮಾಡಿದ ಸಣ್ಣ ಒಂದು ತಾಲೀಮು ಕೊಠಡಿ,
ಹ್ಮ್ ಸುಜನ
ಸುಜನ ತಾಲೀಮು ಕೊಠಡಿ ಅಂತ, ಅಥವಾ ಸುಜನ ರಂಗಕುಟೀರ ಅಂತ ಎರಡು ಆಗ್ತದೆ.
ತಾಲೀಮು ಕೊಠಡಿ. ನಮ್ಮ ಗುರುಗಳು ಇದನ್ನ ಬಂದು ಇನಾಗ್ರೇಷನ್ ಮಾಡಿದ್ರ?
ಆ ಶ್ರೀನಿವಾಸ್ ಜಿ ಕಪ್ಪಣ್ಣ ಅವರು ಬಂದು ಇಲ್ಲಿ ಡೊಳ್ಳು ನುಡಿಸುವ ಮೂಲಕ, ಅವರಾಗ ನಾಟಕ ಅಕಾಡೆಮಿ ಅಧ್ಯಕ್ಷರಾಗಿದ್ದರು.
ಆಯ್ತು,
ನನ್ನ ಮೇಲೆ ಬಹಳ ಪ್ರೀತಿ ಅವ್ರ ಮನುಷ್ಯರಿಗೆ, ತುಂಬ ಪ್ರೀತಿ.
ಹೌದು ಹೌದು.
ಅವರ ಹೆಸರನ್ನ ಕಪ್ಪಣ್ಣ ಪ್ರಶಸ್ತಿಯನ್ನು ನಾನು ಮತ್ತೆ ಪಡ್ಕೊಂಡದ್ದು ನನ್ನ ಭಾಗ್ಯನ, ನನ್ನ ಪಾಲಿನ ದೊಡ್ಡ ಪುಣ್ಯ ಅದು.
ಅಭಿನಂದನೆಗಳು. ಆ ಕಾರ್ಯಕ್ರಮದಲ್ಲಿ ನಾನಿದ್ದೆ, ನಿಮ್ಮನ್ನು ಕಂಡೆ ಮತ್ತು ನಿಮ್ಮ ಭಾಷಣ ಚೆನ್ನಾಗಿತ್ತು ಅವತ್ತು, ತುಂಬ ಖುಷಿಪಟ್ಟೆ.
ಹೌದು, ನೀವು ಭಾಳ ಸಂತೋಷ, ಭಾಳ ಸಂತೋಷ. ಭಾಳ ಚೆನ್ನಾಗಿತ್ತು. Thank you.
ನಾನು ನಿಮ್ಗೆ ಅಲ್ಲೇ ಫ್ಯಾನ್ ಆದೆ, ನಿಮ್ಮನ್ನು ಮಾತಾಡಿಸ್ಲೇಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೆ ಆ ಕ್ಷಣ. ಆಯ್ತು. ಇದೆಲ್ಲ ಕವಿಗಳ ಚಿತ್ರಗಳು.
ಇದು ಒಂದು ಅಲ್ಲ, ಇದು ಜ್ಞಾನಪೀಠ ಪ್ರಶಸ್ತಿ ಪಡೆದವ್ರದ್ದು, ಅವ್ರದ್ದು ಮಾತ್ರ, ಬೇರೆ ಯಾರ್ದಿಲ್ಲ.
ಹ್ಮ್
ಅದೊಂದು ಒಂದಷ್ಟು ಅದ್ರಲ್ಲಿ ಬಿದ್ದು ಹೋಗಿದೆ. 8 ಜನ ನೀವು ಗುರುತಿಸ್ಬೋದು ಅವರನ್ನು, ನೀವೇ ಗುರುತಿಸಿ ಅಂತೆ ನೋಡಿ ಯಾರು ಅಂತ.
ಹಾಂ ಹೌದು.
ಥರ್ಮೋಕಲ್ಲಲ್ಲಿ ಮಾಡಿರುವಂಥ ಸಾಹಿತ್ಯ ಸಮ್ಮೇಳನ. ನಾನು ಬೇರೆ ಬೇರೆ
ಹೇಗೆ ಸರ್ ಸಾಧ್ಯ ಥರ್ಮೋಕೋಲ್ ಈ ಥರ ಮಾಡಲಿಕ್ಕೆ?
ಮಾಡ್ಲಿಕ್ಕಾಗ್ತದಪ್ಪ, ಆಗದಿರುವಂಥ ಯಾವ ವಸ್ತು ಇದು ಕೂಡ ಇಲ್ಲ.
ನೋಡಿ, ನಿಮ್ಗೆ ಭಾರಿ ಇಷ್ಟವಾದ ಜನ ಅವರು.
ಹ್ಮ್ ನೈಸ್. ಕಂಬಾರ,
ಕಂಬಾರು, ವಿಕ್ರು ಗೋಕಾಕ್, ಹೌದು ಗೋಕಾಕ್ರು, ಬೇಂದ್ರೆ ಅವರು, ಶಿವರಾಮ್ ಕಾರಂತರು, ನೋಡಿತಾ ಇರತ್ತ ಕಾರ್ನಾಡ್ರು,
ಗೋಕಾಕ್ರು, ಬೇಂದ್ರೆ ಅವರು, ಕಾರಂತರು, ಕಾರ್ನಾಡರು,
ನೋಡಿ ಅನಂತಮೂರ್ತಿ ಅವರು, ಕುವೆಂಪುರವರು,
ಅನಂತಮೂರ್ತಿ ಅವರು, ಹಾಂ, ಮಾಸ್ತಿ.
ಮಾಸ್ತಿಯವರು.
ನೈಸ್.
ನಾನು ಸಾಹಿತ್ಯ ಸಮ್ಮೇಳನಕ್ಕೆ ಅಥವಾ ಬೇರೆ ಬೇರೆ ವೈವಿಧ್ಯಮಯ ವೇದಿಕೆಗಳ ಅಲಂಕಾರಗಳನ್ನು ಕೂಡ ಮಾಡ್ತೇನೆ. ಅದು janapada ವೇದಿಕೆ ಆಗಿರ್ಬೋದು, janapada ವೇದಿಕೆಗಳು, ಗಡಿನಾಡು ಉತ್ಸವ, ಹೌದು, ಆಗ ಎಲ್ಲ ಇದೆಲ್ಲ ಬಳಕೆ ಮಾಡುವಂಥದ್ದು.
ಹ್ಮ್ ಆಗ ಬಳಕೆ ಆಗ್ತಕ್ಕಂಥ ಪ್ರಾಪರ್ಟೀಸ್ ಎಲ್ಲ. ಹ್ಮ್
ಹಡಪರಿದ್ದಾರೆ ಬೆಂಗಳೂರಲ್ಲಿ, ಬಹಳ ದೊಡ್ಡ ಹುಲಿ.
ಹ್ಮ್
ವೇದಿಕೆ ಆರ್ಟಿಗೆ ಸಂಬಂಧಪಟ್ಟಾಗ ಅವರನ್ನು ಮೀರಿಸುವವರು ಮತ್ತೊಬ್ಬರು ಇಲ್ಲ Karnataka ದಲ್ಲಿ.
ಹೌದು.
ಹೌದು, ನಾವೆಲ್ಲ ಅವರನ್ನು ನೋಡಿ ನೋಡಿ ಸ್ವಲ್ಪ ಸ್ವಲ್ಪ ಕಲ್ತ್ಕೊಂಡು ನಮ್ಮ ವೇದಿಕೆಯಲ್ಲೂ ಕೂಡ ನಮಗೆ ಡಾಕ್ಟರ್ ಮೋಹನ್ ಆಳ್ವರು ಕೂಡ ಹಾಗೆ ವೈವಿಧ್ಯಮಯ ವೇದಿಕೆ ಮಾಡೋದ್ರಲ್ಲಿ ಸಿದ್ಧಹಸ್ತರು.
ಹ್ಮ್ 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 ದೊಡ್ಡ ಕಲಾ ಪೋಷಕರು ಅವರು, ಸ್ವತಃ ಕಲಾವಿದರು ಕೂಡ ಅಂತ ಕೇಳ್ಪಟ್ಟಿದ್ದೀನಿ.
ಓ, ಅದ್ಭುತವಾಗಿ ಹಾಗೆ. ಹೌದು, ಖಂಡಿತವಾಗ್ಲೂ ಕೂಡ. ನನ್ನ ಗೇಟು ನೀವು ನೋಡಿದರೆ ಬಹಳ ಆಶ್ಚರ್ಯವಾಗಿದೆ. ಅದರಲ್ಲಿ ಒಂದು ಜಾತ್ರೆಯ ದೃಶ್ಯ ಅದರಲ್ಲಿದೆ.
ಹಾಂ
ನಮ್ಮಲ್ಲಿ ಹಬ್ಬ ಹರಿದಿನ ದೇವಸ್ಥಾನಗಳ ಜಾತ್ರೆಗಳಾಗ್ತವೆ.
ಹೌದು, ತೇರು
ಎಂಟ್ರಿ ಕೊಡುವಾಗಲೇ ಏನೊಂದು ಒಂದರ ಖುಷಿ ಆಗಬೇಕು ಅಂತ.
ಉತ್ಸವದ ಫೀಲಿಂಗ್
ಅದಕ್ಕಾಗಿ ಇದೊಂದು ಮಧ್ಯದಲ್ಲಿ ನಿಮಗೆ ಕಾಣ್ತಿರೋ ದೊಡ್ಡ ರಥ, ಆ ಕಡೆಲ್ಲ ಬೇತಾಳಗಳು, ಇನ್ಸ್ಟ್ರೂಮೆಂಟ್ ಇಟ್ಕೊಂಡಂಥ, ವಾಲ್ಗ ಹಿಡ್ಕೊಂಡಂಥ, ಕೊಂಬು ಕಹಳೆ ಹಿಡ್ಕೊಂಡಂಥ ಜನರು ಒಂದು ಜಾತ್ರೆಯ ಒಂದು ದೃಶ್ಯವನ್ನು ತರಬೇಕು ಅಂತ ಎದುರುಗಡೆ ಇರುವಂಥದ್ದು.
ರಥ ಇದೆ. ಹೌದು. ಹಾಂ ಹಾಂ ರಂಗ ಜಾತ್ರೆ.
ಹೌದು, ಇದು ತುಳುನಾಡಲ್ಲಿ ಬರುವಂಥ ಭೂತನಾದನದ ಅಣಿಯ ಇದಾದರೆ, ಇದು ಯಕ್ಷಗಾನದಲ್ಲಿ ಬರುವಂಥ ಮೈರಾವಣ ಬಣ್ಣದ ಮಹೇಶದ ಕಿರೀಟ ಅರ್ಧ.
ಹ್ಮ್ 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 ಹ್ಮ್
ಹಾಗೆ ಒಟ್ಟು ಜಾತ್ರೆ ಅಂದರೆ ಎಲ್ಲಿ ನೋಡಿದ್ರು ಆರ್ಟ್ ಆಗಿರಬೇಕು, ಆರ್ಟ್. ಇನ್ನೊಂದು ಕಂಪೌಂಡಲ್ಲಿ ಈ ಕಡೆ ಕೂಡ ಹಾಗೆ ಅರ್ಧ, ಅದೆಲ್ಲ ಅರ್ಧ ಅರ್ಧ ಕೆಲಸ ಆಗಿವೆ ಎಲ್ಲ. ಇಲ್ಲಿ ನೋಡಿದ್ರೆ ನಿಮಗೆ ಕಲೆ ಬೇಕು ಅಂತಿದೆ. ಜನಪದದ ಬಹಳ ಮುಖ್ಯವಾದಂಥ ವೀರಗಾಸೆ, ವೀರಭದ್ರ ಇಲ್ಲಿದ್ದಾನೆ, ಡೊಳ್ಳಿನವರು ಇಲ್ಲಿದ್ದಾರೆ, ಕಂಸಾಳೆಯವರಿದ್ದಾರೆ.
ಹ್ಮ್ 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 ಹ್ಮ್
ಅದಕ್ಕೆಲ್ಲ ಬಣ್ಣ ಆಗ್ಬೇಕಷ್ಟೇ. ಈಗ ಮೊನ್ನೆ ತಾನೇ ಹೊಸತಾಗ್ತಾ ಇದೆ.
ಹ್ಮ್ ಇಲ್ಲ, ಹೀಗೆ ಬಿಡಿ ಸರ್, ಚೆನ್ನಾಗಿದೆ.
ಅದಕ್ಕಿನ್ನು ಬಣ್ಣ ಅಂದರೆ ಸ್ವಂತ ಮೆಟಾಲಿಕ್ ಬಣ್ಣ ಕೊಡ್ಬೇಕು ಅದಕ್ಕೆ.
ಹ್ಮ್ ಹ್ಮ್
ಇದು ಇಷ್ಟು.
ಈ ನಿಮ್ಮ ರಂಗಮನೆಗೆ ಬರೋ ದಾರಿನಲ್ಲಿ ಕಂಡೆ, ತಿರುವುಗಳಲ್ಲಿರೋ ಮನೆಗಳಿಗೆಲ್ಲ ವರ್ಲಿ ಆರ್ಟ್ ಇದೆ.
ಹಾಂ, ಅಲ್ಲಲ್ಲಿ ವರ್ಲಿ ಆಟದ ಆದರೆ ಒಂದು ಹೌದು ನಮ್ಮದೇ ಮಕ್ಕಳ ಕ್ಯಾಂಪ್ಗಳಲ್ಲಿ ಮಕ್ಕಳ ಜೊತೆ ಮಾಡಿಸ್ತೀನಿ.
ನಿಮ್ದೇನ ಕೆಲಸ ಅದು? ಹ್ಮ್ ಹ್ಮ್
ಅಂದರೆ ಏನಂದರೆ
ಒಂದು ಕಲಾ ಪ್ರಪಂಚಕ್ಕೆ ನೀವು ಬರ್ತಾ ಇದ್ದೀರಿ.
ಒಂದು ಕಲಾ ವಾತಾವರಣಕ್ಕೆ ಈ ಕಡೆಗೆ ರಂಗಮನೆಗೆ ಬರುವ ಮೊದಲೇ ಅಲ್ಲಲ್ಲಲ್ಲೇ ಕಂಡ್ರೆ ಇಲ್ಲಿ ಬರೋ ಒಂದು ಮೂಡ್ ಕ್ರಿಯೇಟ್ ಆಗುತ್ತೆ ಅಂತ.
ಹಾ ಹೌದು, ಮನಸ್ಸು ಸಿದ್ಧವಾಗುತ್ತೆ.
ಹೌದೌದು, ಯಾಕಂದರೆ ಬರೋ ಪ್ರೇಕ್ಷಕರು ಆಗಿ ಬೆಳಗ್ಗೆಯಿಂದ ರಾತ್ರಿ ತನಕ ಅವರಿಗೆ ಸಾಕಷ್ಟು ಜಂಜಾಟಗಳಿವೆ, ಏನೇನಿವೆ.
ಹಾ,
ಒಂದು ನಾಟಕ ಬರ್ಬೇಕಾದ್ರೆ ಒಂದು ಮೂಡ್ ಅಂತ ಬೇಕಲ್ಲ.
ಅಂದ್ರೆ ತನ್ನ ಇಡೀ ವಾತಾವರಣವನ್ನ, ಪರಿಸರವನ್ನ ಸಿದ್ಧಗೊಳಿಸೋದಿದೆಯಲ್ಲ, ತುಂಬಾ ಹ್ಯಾಟ್ಸ್ ಆಫ್ you sir.
<laughs> Thank you, thank you, thank you.
ಇಡೀ ಊರನ್ನೇ ಒಂದು ವಾತಾವರಣ ಬದಲಾಯಿಸಿದಿರಿ.
ಇದರ ಪರಿಣಾಮವಾಗಿ ಅನೇಕ ನಮ್ಮ ಸುಳ್ಯದ ಕಚೇರಿಗಳು, ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್ ಕಚೇರಿಗಳು, BO ಶಿಕ್ಷಣಾಧಿಕಾರಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಆಗಿರಲಿ ಅಥವಾ ಅನ್ನದಾಸೋಹದ ಕಚೇರಿ ಆಗಲಿ, ಅನೇಕರ ಮನೆಗಳೆಲ್ಲವೂ ಕೂಡ ಈಗ ವರ್ಲಿಯಿಂದ ಕಂಗೊಳಿಸ್ತಾ ಇದೆ.
ಹ್ಮ್ ಎಲ್ಲ ಬದಲಾಯಿಸಿದಿರಾ? ಹ್ಮ್ ರಂಗಮನೆಯ ಕೊಡುಗೆ ಅದು.
ರಂಗಮನೆ ಕೊಡುಗೆ ಅಂತಲ್ಲ, ಇಲ್ಲಿ ಒಂದು ಆಗಿರೋದ್ರಿಂದಾಗಿ ನೋಡಿ ಎಲ್ಲರೂ ಕೂಡ ಈ ತರ ನಮ್ಮಲ್ಲಿ ಮಾಡೋಣ, ನಮ್ಮಲ್ಲಿ ಮಾಡೋಣ ಅಂತ ಅನಿಸುತ್ತೆ ಇದು.
ಮಾಡೋಣ ಅಂತ.
ಹಾಗಾಗಿ ರನ್ನ ಸಿದ್ಧ ಋಷಿಗಳನ್ನು ಕೆಣಕಿ ಬಲು ಕಣ್ಣ ಸನ್ನೆ ಮಡಿ ಕಾಮ ಪಾಶದೊಳ್ ಮಣ್ಣುಗೂಡಿಸಿದೆ ಮಾಯಿ ಬಿಡೋ ಸಣ್ಣ ಹುಡುಗಿ ನಿನ್ನ, ಸಣ್ಣ ಹುಡುಗಿ ನಿನ್ನ ಬಣ್ಣಿಸಲರಿಯೇ ಮುನ್ನ ಸಣ್ಣ ಹುಡುಗಿ.
ನನ್ನ ಕಣ್ಣಿಗೆ, ನನ್ನ ದೃಷ್ಟಿಗೆ ಈ ಭಾಗದ ದಕ್ಷಿಣ ಕನ್ನಡ ಜಿಲ್ಲೆಯ ಸಾಂಸ್ಕೃತಿಕ ಅಸ್ಮಿತೆಯಂತೆ ಕಂಗೊಳಿಸ್ತಾ ಇರತಕ್ಕಂಥ ಈ ರಂಗಮನೆಯನ್ನು ಕಟ್ಟಿ ಬೆಳೆಸಲಿಕ್ಕೆ ಭಾಳಷ್ಟು ಜನ ನಿಮಗೆ ಸಹಕಾರ ನೀಡ್ತಾರೆ. ಅವರನ್ನ ನೆನೆಸ್ಕೊಳ್ಳೋದಾದರೆ ಅವಕಾಶ ನಿಮ್ಮದು.
ಬಹಳ ಮುಖ್ಯವಾಗಿ Karnataka ಸರ್ಕಾರ ನಮ್ಮ ಈಗಿನ ವರ್ಷದ ಒಂದು ನಮ್ಮ ಸಣ್ಣ ಅನುದಾನವನ್ನು ಕೊಡಲಿಕ್ಕೆ ಆರಂಭ ಮಾಡಿದೆ. ವರ್ಷಂಪ್ರತಿ ನಮಗೊಂದು ಸಣ್ಣ ಒಂದು ಹೇಳೋದು 10 ವರ್ಷಗಳಿಂದ. ಅದಕ್ಕಿಂತ ಮೊದಲು ನನಗೆ ಇಲ್ಲಿಯ ಶಾಸಕರು, ಊರವರು, ಇಲ್ಲಿ ಬರುವ ಪ್ರೇಕ್ಷಕರೇ ನಮ್ಮನ್ನು ಇದು ರಂಗ, ಅದಕ್ಕಿಂತ ಬಹಳ ಮುಖ್ಯವಾಗಿ ಇಲ್ಲಿ ಯಾರು ಪ್ರೇಕ್ಷಕರಾಗಿ ಬರ್ತಾರ ಅವರೇ ನಮ್ಮನ್ನು ಬೆಳೆಸೋರು. ಇಲ್ಲಿ ಯಾವುದೇ ಕಾರಣಕ್ಕೂ ಯಾವ ರೀತಿ ಕಾರ್ಯಕ್ರಮ ಆದರೂ ಕೂಡ ರಂಗಮನೆಯ ಕಾರ್ಯಕ್ರಮಕ್ಕೆ ಟಿಕೆಟ್ ಇಲ್ಲ, ಅದು ಉಚಿತ. ಎಷ್ಟು ಸಾರ್ವಜನಿಕರು ಬೇಕಾದ್ರೂ ಬರ್ಬೋದು. ಇಲ್ಲಿ ಎಷ್ಟಂದ್ರೆ 10 ರೂಪಾಯಿಂದ ಹಿಡಿದು 1,000 ರೂಪಾಯಿ ತನಕ, 5,000 ರೂಪಾಯಿ, 10,000 ಕೊಡೋರು ನಮಗಿದ್ದಾರೆ, ಗೊತ್ತಾಯ್ತಲ್ಲ. ಆ 10 ರೂಪಾಯಿಯನ್ನು ಕೂಡ 1,000 ಕೊಟ್ಟಷ್ಟೇ ಗೌರವದಿಂದ ನಾವು ತಗೊಳ್ತೇವೆ. ಯಾಕಂದ್ರೆ ಅವರವರ ಯೋಗ್ಯ, ಅವರವರ ಆರ್ಥಿಕ ಒಂದು ರೀತಿಯ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟ ಹಾಗೆ ನಮಗೆ ಇಲ್ಲಿ ಕೊಡ್ತಾ ಹೋಗ್ತದೆ. ಪ್ರೇಕ್ಷಕರೇ ನಮ್ಮನ್ನು ಬೆಳೆಸಿದ್ದು. ಜೊತೆಗೆ ಇತ್ತೀಚೆಗೆ ಸರ್ಕಾರ ನಮ್ಮನ್ನು ಕೆಲಸವನ್ನು ಗುರುತಿಸ್ತಾ ಬಂದಿದೆ. ಸ್ವಲ್ಪ ರೀತಿಯ ಆರ್ಥಿಕವಾದ ಧನವನ್ನು ಕೂಡ ನಮಗೆ ಸರ್ಕಾರ, ಎಲ್ಲ ಸರ್ಕಾರಗಳು ಕೊಡ್ತಾ ಬಂದಿವೆ ವಾರ್ಷಿಕದ್ದು.
ವಾರ್ಷಿಕ. ನಿಮ್ಮ ಈ ಒಂದು ರಂಗ ಬದುಕನ್ನು ರೂಪಿಸ್ಕೊಳ್ಳಿಕ್ಕೆ ನಿಮಗೆ ಸಹಕಾರ ನೀಡಿದಂಥ ಗುರು ಹಿರಿಯರನ್ನ ನೆನೆಸ್ಕೊಳ್ಳೋದಾದರೆ?
ತುಂಬ ಜನ ಇದ್ದಾರೆ.
ಹೌದಾ?
ಅನ್ನೋದು ಗುರುಗಳನ್ನು ನೆನಪಿಸಿಕೊಂಡ್ರೆ ನನ್ನ ದೊಡ್ಡ ಪಟ್ಟಿನೇ ಆಗ್ಬಿಡುತ್ತೆ. ಯಾಕಂದ್ರೆ ನನಗೆ ಆರಂಭದ ನನ್ನ ಶಾಲೆಯಲ್ಲಿ ಕಲಿಸಿದಂಥ ಮೇರಿ ಟೀಚರ್ನ ಮರೀಲಿಕ್ಕೆ ಸಾಧ್ಯವೇ ಇಲ್ಲ.
ಮುಖ್ಯವಾಗಿ
ಮೊದಲ ಬಾರಿಗೆ ನನಗೆ ಅಗಸನ ಒಂದು ಔರಂಗಜೇಬ ನಾಟಕದಲ್ಲಿ ಅಗಸನ ಪಾತ್ರ ಕೊಟ್ಟ ಶಂಕರ್ ಪಾಟಳಿ ಮಾಸ್ಟರ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ. Vasudeva master, Sitaram master primary school ಇದು ಒಂದು ರೀತಿ. ಆದರೆ ಶಾಲಾ ದಿನಗಳಲ್ಲಿ ನನಗೆ ಯಕ್ಷಗಾನದಲ್ಲಿ ಬೇರೆ ಬೇರೆ ಆಸಕ್ತಿ ಮೂಡಿಸಿದ ಯೂಸು ಸುಬ್ರಾಯಗೌಡ ಅಂತಿದ್ರು, ಅವರನ್ನು ಮರೆಯೋದಕ್ಕೆ ಸಾಧ್ಯ ಇಲ್ಲ. ನಂತರದಲ್ಲಿ ನಾನು ಮೊತ್ತ ಮೊದಲ ಬಾರಿಗೆ ಸುಳ್ಯದಲ್ಲಿ ಈಗ ರಂಗಾಯಣದಲ್ಲಿ ಹಿರಿಯ ನಟರಾಗಿದ್ದಾರೆ ಕೃಷ್ಣಕುಮಾರ್ ನಾರಾಯಣಕಾಜಿ ಮತ್ತು MS Geetha ಅಂತ. ಅವರಿಗೆ ಆಗ ರಂಗಾಯಣ ಆರಂಭವಾದದ್ದಷ್ಟೇ. BV ಕಾರಂತರ ಒಂದು ಕೆಲಸ ಕೊಟ್ಟಿದ್ರು, ವರ್ಕ್ ಕೊಟ್ಟಿದ್ರು, ವರ್ಕ್ ಫ್ರಮ್ ಹೋಮ್ ಅಂತ. ನೀವು ಅಲ್ಲ ಇದು ಮನೆಗೆ ಹೋದ ನಂತರ ರಜಾ ದಿನಗಳಲ್ಲಿ ಮನೆಗೆ ಹೋದ ನಂತರ ನಿಮ್ಮ ಊರಲ್ಲಿ ಒಂದು ನಾಟಕ ಡೈರೆಕ್ಟ್ ಮಾಡಬೇಕು ಅಂತ. ಆವಾಗ ಅವರು ಸುಳ್ಯದಲ್ಲಿ ಬಂದು ಗಿರೀಶ್ ಕಾರ್ನಾಡರ ನಾಗಮಂಡಲ ನಾಟಕವನ್ನ ಎತ್ಕೊಂಡಿದ್ರು. ನಂಗೊಂದು ಸಣ್ಣ ಪಾತ್ರ ಇತ್ತು. ಅದರಲ್ಲಿ ಕಪ್ಪಣ್ಣ ಮಾಡಿರುವ ಪಾತ್ರಧಾರಿ ಒಬ್ಬ ಬಿಟ್ಟು ಹೋದ ಯಾವುದೋ ಕಾರಣಕ್ಕಾಗಿ. ಕೃಷ್ಣಕುಮಾರ ನಾರಾಯಣಕಾಜೆ ನಾನಲ್ಲಿ ಏನೋ ಸ್ವಲ್ಪ ಅಭಿನಯ ಸಾಮರ್ಥ್ಯ ಇದೆ ಅಂತ ಗುರುತಿಸಿದ್ರು. ನನ್ನ ಕರೆದ್ರು, ನೀನು ಮಾಡ ಆ ಪಾತ್ರನ ಅಂತಂದ್ರು. ನನಗೆ ಕಷ್ಟ ಆಗ್ಬೋದು ಅಂತ, ನೀನು ಮಾಡ್ತೀಯ ಬಿಡ ಅಂತಂದ್ರು. ಮಾಡಿದೆ. ಮಾರನೇ ದಿನನೇ ನನಗೆ ಇದರ ಶೋ ನಡೆದ ಮಾರನೇ ದಿನವೇ 91ರಲ್ಲಿ ನನಗೆ ನೀನಾಸಂನಲ್ಲಿ ಸಂದರ್ಶನ ಇತ್ತು. ಮಾರನೇ ದಿನವೇ ಇದು ಮುಗಿಸ್ಕೊಂಡು ರಾತ್ರಿ ಬಸ್ ಹತ್ತಿದೆ. ಸಂದರ್ಶನದಲ್ಲಿ ನಾನು ಭಾಗವಹಿಸಿ ಸೆಲೆಕ್ಟ್ ಆದೆ. ನನಗೆ ಬಹಳ ಮುಖ್ಯವಾಗಿ ನಾನು ಈ ಫೀಲ್ಡಿಗೆ ಬರಲಿಕ್ಕೆ ನನಗೆ ಒಬ್ಬ ಬೀದಿ ನಾಟಕ ನಾನು ಆರಂಭದಲ್ಲಿ ನಿಮ್ಮ ಹತ್ರ ಹೇಳ್ತಿಲ್ಲ, ಮೊದಲು ನನಗೆ ನಟನಾಗಿ ಗುರುತಿಸ್ಕೊಳ್ಳಿಕ್ಕೆ, ಸಾರ್ವಜನಿಕವಾಗಿ ನಾನು ತೊಡಗಿಸ್ಕೊಳ್ಳಿಕ್ಕೆ ಮುಖ್ಯ ಕಾರಣ ನನ್ನ ಬೀದಿ ನಾಟಕ. ಬೀದಿ ನಾಟಕಕ್ಕೆ ಯಾರೆಲ್ಲ ತೊಡಗಿಸ್ಕೊಂತಾರೋ ಅವರು ಆಟೋಮೆಟಿಕ್ ಆಗಿ ಒಂದು ಸಾರ್ವಜನಿಕರನ್ನ, ಪಬ್ಲಿಕ್ ಅನ್ನು ಎದುರಿಸುವಂತ ಶಕ್ತಿ ಬಂದೇ ಬರ್ತದೆ. ಅದು ಸ್ಕ್ರಿಪ್ಟ್ ಯಾವುದೇ ಇರಲಿ ಬೇಕಾದ್ರೆ. ಯಾಕಂದ್ರೆ ಈ ರಂಗಮಂದಿರದಲ್ಲಿ ಮಾಡೋ ರಂಗಮಂದಿರ ಇದ್ದಲ್ಲಿಗೆ ಪ್ರೇಕ್ಷಕರು ಬರಬೇಕು. ಇದು ಹಾಗಲ್ಲ, ಪ್ರೇಕ್ಷಕರೆಲ್ಲಿ ಇರ್ತಾರೆ ಅಲ್ಲೇ ಹೋಗಿ ನಾವು ನಾಟಕ ಮಾಡೋದು. ನಾವೇ ಅಲ್ಲಿ ಎಲ್ಲಿ ಯಾವ್ದು ಕೊಚ್ಚೆ ಅಂತಿಲ್ಲ, ಬಸ್ ಸ್ಟ್ಯಾಂಡ್ ಅಂತಿಲ್ಲ, ಮಾರ್ಕೆಟ್ ಅಂತಿಲ್ಲ, ನಾಟಕ ಮಾಡಬೇಕು ಅಂತ ಸಂದರ್ಭ ನಾವೇ ಅಲ್ಲಿ ರಂಗಮಂದಿರವನ್ನು ಕ್ರಿಯೇಟ್ ಮಾಡುವಂಥದ್ದು, ಪ್ರೇಕ್ಷಕರ ಹತ್ತಿರದಲ್ಲಿ ನಾಟಕ ಮಾಡುವಂಥದ್ದು, ಏನಿದ್ರು ಕೂಡ ಪ್ರತಿಕ್ರಿಯೆಗಳ ನೇರವಾಗಿ ಎದುರಿಸುವಂಥದ್ದು ಸಾಕ್ಷರತಾ ಆಂದೋಲನದಲ್ಲಿ ನಾನು ಆರಂಭವಾದದ್ದು. ಆಗ ನನಗೆ ಪರಿಚಯ ಅದು ಕರುಣಾಕರ್ ಕಜೆ ಅಂತ ಒಬ್ಬ ಬಾಲ್ಯ ಗೆಳೆಯ ಒಬ್ಬ ಇದ್ದ. ನನಗೆ ಇನ್ನೊಂದು 2 ವರ್ಷ ದೊಡ್ಡವನು. ಅವನು ನನ್ನನ್ನು ಒತ್ತಾಯ ಮಾಡೋಕೆ ನಾವು ನೀನಾಸಂಗೆ ಹೋಗುವ, ನಿನಗೆ ಸ್ವಲ್ಪ ಟ್ಯಾಲೆಂಟ್ ಇದೆ, ನಾವಿಬ್ಬರು ಕೂಡ ಅರ್ಜಿ ಹಾಕುವ ಅಂತ ಅಲ್ಲಿಗೆ ಹೋದದ್ದು. ಬಟ್ ಅವನು ಸೆಲೆಕ್ಟ್ ಆಗಲಿಲ್ಲ, ನಾನು ಸೆಲೆಕ್ಟ್ ಆದೆ. ಆದರೆ ಆರಂಭದಲ್ಲಿ ನನ್ನ ಬಸ್ ಚಾರ್ಜ್ಗಳು ಎಲ್ಲ ಕರ್ಕೊಂಡು ಹೋಗಿ ನನಗೆ ಆಸಕ್ತಿ ಮೂಡಿಸಿದ್ದು ಅವನು. ನಾನಲ್ಲಿ ಕಲಿತಿರುವಾಗಲೇ ಅವನಿಗೆ ಹೃದಯ ಸಂಬಂಧ ಸ್ವಲ್ಪ ಕಾಯಿಲೆ ಇತ್ತು. ಭಾಳ ಒಳ್ಳೆ ಹೃದಯವಂತ ಗೆಳೆಯ, ಹೃದಯ ಸಂಬಂಧಿ ಕಾಯಿಲೆಯಿಂದ ಸತ್ತು ಹೋಗ್ಬಿಟ್ಟ. ಹಾಗಾಗಿ ನನ್ನ ದೊಡ್ಡ ಜರ್ನಿಯನ್ನ ನಾನು ಮೊದಲು ಅರ್ಪಿಸುವುದು ಅವನಿಗೆ ಅರ್ಪಿಸ್ತೇನೆ.
ಹೆಚ್ಚು ಹೃದಯವನ್ನು ಬಳಸಿರ್ಬೇಕು
ಕರುಣಾಕರ ಕಜೆ ಅಂತ ತುಂಬ ಒಳ್ಳೆ, ಅವನು ಒಳ್ಳೆ ಆರ್ಟಿಸ್ಟ್ ಬರ್ತದೆ. ಕಾಣೋದು ಕುಬ್ಜಾಗಿದ್ದ. ಭಾರತ ಜ್ಞಾನ ವಿಜ್ಞಾನ ಜಾಥಾ ಆದಾಗ ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಂಗಳೂರು, ಉಡುಪಿ, ಕುಂದಾಪುರ, ಕಾರ್ಕಳ, ಬೆಳ್ತಂಗಡಿ, ಬಂಟ್ವಾಳ, ಪುತ್ತೂರು, ಸುಳ್ಯ ಇಷ್ಟು 8 ತಾಲೂಕುಗಳಲ್ಲಿ ಬಿಡದೆ 175 ಗ್ರಾಮಗಳಲ್ಲಿ ಹೋಗಿ ಭಾರತ ಜ್ಞಾನ ವಿಜ್ಞಾನ ಜಾಥಾ ನಾವು ಅವತ್ತು ನಾಟಕ ಮಾಡಿದ್ದಂಥ ಸಂದರ್ಭಗಳಲ್ಲಿ ಅವನನ್ನು ನೆನಪಿಸ್ಕೊಳ್ಬೇಕು. ನೆನಪಿಸ್ಕೊಳ್ಳೋ ಸ್ವಲ್ಪ ಕಷ್ಟ ಆಗ್ತದೆ ಅವನು ನೆನಪಿಸ್ಕೊಳ್ಳಾಗ. ಅವನು ಈಗ ಇರ್ತಿದ್ರೆ ಬಹುಶಃ ನಾನೆಲ್ಲ ಚಟುವಟಿಕೆ ಖುಷಿ ಪಡ್ತಿದ್ದ ಅಂತ. ಅವನಿಂದಾಗಿ ನಾನು ನೀನಾಸಂ ಮುಗಿಸ್ಕೊಂಡೆ. ಆ ನೀನಾಸಂಗೆ ಹೋದ ನಂತರ ನನಗೆ ಅದೇ ಆಗ ಹೇಳಿದಾಗೆ ತುಂಬ ಗುರುಗಳು, ತುಂಬ ಗುರುಗಳನ್ನು, ತುಂಬ ಗುರುಗಳು. ನಾನು ಎಲ್ಲರಿಂದಲೂ ಜಂಬೆ ಅವರಿಂದ ಒಂದು ಶಿಸ್ತಿನ ರಂಗಭೂಮಿನ ಅಭಿನಯವನ್ನು ಕಲ್ತ್ಕೊಂಡ್ರೆ, ಒಬ್ಬ ಏನು ಅಲ್ಲದವನೊಟ್ಟಿಗೆ ಆ್ಯಕ್ಟಿಂಗನ್ನು ಹೇಗೆ ಹೊರಹೊಮ್ಮಿಸೋದು ಅಂತ ಹೇಳೋದನ್ನು ರಘುನಂದನಿಂದ ಕಲ್ತ್ಕೊಂಡೆ. ಒಂದು ಶೈಲೀಕೃತ ಪ್ರೊಡಕ್ಷನನ್ನು ವೆಂಕಟರಮಣ ಐತಾಳರಿಂದ ಕರ್ಕೊಂಡೆ. ಪುರಾಣದ ಕಾವ್ಯಗಳನ್ನು ಬಾಯಲ್ಲಿ ಹೇಗೆ ಉಚ್ಚರಿಸಬೇಕು ಅನ್ನೋದು KG ಮಹಾಬಲೇಶ್ವರನ್ನು ಕಲ್ತ್ಕೊಂಡೆ. ರುಸ್ತುಂ ಬರೋಚರಿಂದ ಬರೋ ರಿಯಲಿಸ್ಟಿಕ್ ಆ್ಯಕ್ಟಿಂಗ್ ಅನ್ನು ಕಲ್ತು ತುಂಬ ಈ ಥರದ್ದು ಇಕ್ಬಾಲ್ ಅಹಮದ್ ಇತ್ತು ಮೂಮೆಂಟ್ಗಳನ್ನು ಇಡೀ ದೇಹವನ್ನು ಉಪಯೋಗಿಸ್ಕೊಂಡು ಹೇಗೆ ನಾಟಕವನ್ನು ಮಾಡೋದು ಅಂತ, ಅಕ್ಷರವರಿಂದ ಕಾವ್ಯಾತ್ಮಕವಾದ ನಾಟಕಗಳನ್ನು ಹೇಗೆ ಮಾಡೋದು ಅಂತ, ಕವನಗಳನ್ನು ನಾಟಕ ಮಾಡೋದು, ಎಲ್ಲ ಒಬ್ಬೊಬ್ಬ ನಿರ್ದೇಶಕನಿಂದ ನಾನು ಒಂದೊಂದನ್ನು ಪಡ್ಕೊಂಡು ನನ್ನದನ್ನು ಸೇರಿಸ್ಕೊಂಡು ನಾನೊಬ್ಬ ಜೀವನ್ ರಾಮ್ ಸುಳ್ಳಿ ಆಗಿದ್ದೇನೆ ಹೊರತು ಇದು ನಂದು ಒಬ್ಬಂದಲ್ಲ. ನಾನೀಗ ಯಾವುದೇ ನಾಟಕಗಳು ಮಾಡಿದ್ರು ಕೂಡ ಅದ್ರಲ್ಲಿ ಒಬ್ಬರಲ್ಲೇ ಒಬ್ಬರು ಪ್ರಭಾವ ಇದ್ದೇ ಇದೆ. ಎಲ್ಲ ಗುರುಗಳ ಪ್ರಭಾವ ಸೇರಿದ್ರಿಂದಾಗಿ ನಾನು ಜೀವನ್ ರಾಮ್ ಸುಳ್ಳಿ ಇದ್ದೇನೆ. ಇದು ಪ್ರಾಮಾಣಿಕವಾಗಿ ಒಪ್ಕೊಳ್ಳುವಂಥದ್ದು, ನನ್ನದೇ ಯಾವುದೂ ಇಲ್ಲ.
ಸರ್. ಒಂದು ಕಡೆಯ ಮತ್ತು ಕುತೂಹಲದ ಪ್ರಶ್ನೆ.
ಕೇಳಿ.
ಈಗ ತಾವು ನೀನಾಸಂನಿಂದ ಬಂದಂಥವರು, ಇವತ್ತು ನಮ್ಮ ಸಾಂಸ್ಕೃತಿಕ ಲೋಕದಲ್ಲಿ ಸಿನಿಮಾ ಆಗ್ಬೋದು, ನಾಟಕ ರಂಗ ಆಗ್ಬೋದು, ಅತ್ಯಂತ ಜನಪ್ರಿಯಗೊಂಡಿರ್ತಕ್ಕಂಥ ಕಲಾವಿದರುಗಳು ನೀನಾಸಂನಿಂದ ಬಂದಂಥವರಿದ್ದಾರೆ.
ಹೌದು.
ನಿಮ್ಮ ಬದುಕಿನಲ್ಲಿ ಯಾರಾದರೂ ಬಂದು ಹೋಗಿದ್ದಾರಾ ಅಂತ ಈ ವ್ಯಕ್ತಿಗಳಲ್ಲಿ?
ಅಚ್ಯುತ, ನಟರಾಜ್ ಹೊನ್ನವಳ್ಳಿ, ಅಚ್ಯುತ ನನ್ನ ಕ್ಲಾಸ್ಮೇಟು, ನಟರಾಜ ನನ್ನ ಕ್ಲಾಸ್ಮೇಟು, ನಾವು ಮೂರು ಜನ ಒಂದೇ ರೂಮಲ್ಲಿ ಇದ್ದವರು.
ಹಾಂ, ಓಕೆ.
ಆ ಪ್ರೀತಿ ಇವತ್ತಿಗೂ ಹಾಗೆ ಉಳಿಸ್ಕೊಂಡಿದ್ದೇವೆ. ಅಚ್ಯುತ ರಂಗಭೂಮಿಲಿ ಇದ್ದುಕೊಂಡು ರಂಗಭೂಮಿಲಿ ನಾಟಕ ಮಾಡ್ತಾ ಮಾಡ್ತಾನೆ ಇವತ್ತು ಚಲನಚಿತ್ರದ ಅತ್ಯಂತ ಮೇರು ವ್ಯಕ್ತಿತ್ವವನ್ನು ಹೊಡ್ಕೊಂಡವನು.
ಹೌದು ಹೌದು ಹೌದು.
ಬಹುಶಃ ನನಗೆ ತಿಳಿದ ಹಾಗೆ ನಾನು ಅನಂತನಾಗನ ತುಂಬಾ ಪ್ರೀತಿಸ್ತಾ ಇದ್ದೆ. ನಂತರದಲ್ಲಿ ಆ ರೀತಿಯ ಒಂದು ಅಭಿನಯವನ್ನ ನಾನು ಒಬ್ಬ ನಟನನ್ನ ಪ್ರೀತಿಸಿದ್ರೆ ಅಚ್ಯುತನನ್ನೇ. ಯಾಕಂದ್ರೆ ಆ ರೀತಿಯ ಮಟ್ಟಕ್ಕೆ ಆ ಅಭಿನಯ ಅವನು ಎಲ್ಲ ಭಾಷೆಗಳಲ್ಲಿ ಕೂಡ ಬಹಳ ಅತ್ಯಂತ ಅಭಿನಯದ ಅತ್ಯಂತ ಸೂಕ್ಷ್ಮ ಸಣ್ಣ ಸಣ್ಣ ವಿಷಯಗಳು ಎತ್ಕೊಂಡು ಅವನು ಅಭಿನಯ ಮಾಡೋದಿದೆಯಲ್ಲ, ಬಹಳ ಪರಿಣಾಮಕಾರಿ ಅಭಿನಯ ಮಾಡೋದ್ರಲ್ಲಿ ಅಚ್ಯುತ್ ಕುಮಾರ್ ಮೇಲ್ ಶ್ರೇಷ್ಠ.
ಅಷ್ಟು ಸಲಿಗೆ ಇದೆ ನಿಮಗೂ ಅವರು?
ಖಂಡಿತವಾಗಿ ಆತ ಈ ರಂಗಮನೆ ಕೂಡ 2 ಸಲ ಬಂದಿದ್ದಾನೆ.
ಹೌದಾ?
ಇವತ್ತಿಗೂ ನನ್ನ ಜೊತೆ ಮಾತಾಡಿದ್ರೆ ಆತ ಏನಾ ತೆಂಕೋ ಅಂತಾನೆ. ಅಂದ್ರೆ ತೆಂಕುತಿಟ್ಟು ಬಡಗ್ತಿಟ್ಟು 2 ಯಕ್ಷಗಾನ ನಮ್ಮಲ್ಲಿ ಪ್ರಕಾರಗಳು.
ಹೌದು ಹೌದು.
ನಾನು ನೀನಾಸಂಗಲ್ಲಿ ಇದ್ದಾಗ ನಾನು ತೆಂಕು ನಮ್ ತೆಂಕು ತಿಟ್ಟು ನಮ್ ತೆಂಕು ತಿಟ್ಟು ಅಂತ ಆಗಾಗ ಅವನ ಜೊತೆ ಹೇಳೋನು. ಹಾಗೆ ಇವತ್ತು ಕೂಡ ಅವನು ಮತ್ತೆ ನಟರಾಜ ಇಬ್ರು ಕೂಡ ಏನಾ ತೆಂಕು ಅಂತಾನೆ ಮಾತಾಡೋದು. ನಾನು ಅಚ್ಯುತ ಅಂತ ಮಾತಾಡೋದು. ಅವರಿಬ್ರು ಬಿಡಿ ಸೇರ್ತಾ ಇದ್ರು, ನಾನು ಬಿಡಿ ಸೇರ್ತಿರ್ಲಿಲ್ಲ ಆಗ. ಆಯ್ತಾ, ಓ ಖಂಡಿತವಾಗಿ ಏನ್ ತೊಂದರೆ ಇಲ್ಲ.
ಬಳಸ್ಬೋದಾ ಇದನ್ನ?
ಆಯ್ತಾ. ನಟರಾಜ ಮತ್ತೊಂದು ರೀತಿಯಲ್ಲಿ ಶ್ರೇಷ್ಠ. ಒಬ್ಬ ನಾಟಕಕಾರನಾಗಿದ್ದುಕೊಂಡು ನಿರ್ದೇಶಕನಾಗಿದ್ದುಕೊಂಡು ಅವನದ್ದೇ ಆದ ಒಂದು ಜಾಗದಲ್ಲಿ ಇವತ್ತು ಬಹಳ Karnataka ದ ಒಬ್ಬ ಸೃಜನಶೀಲ ನಾಟಕಕಾರರಲ್ಲಿ ನಟರಾಜ ಕಾಣ್ತಾ ಹೋದ. ಇನ್ನು ತುಮಕೂರು ಆನಂದ ಇದನ್ನು ಅವನು ಕೂಡ ಅತ್ಯಂತ ಫಿಲಮ್ಗಳಲ್ಲಿ ಮಾಡ್ತಾ ಹೋಗ್ತಾನೆ. ಆ ನಂತರದಲ್ಲಿ ನನ್ನ ಸ್ಟೂಡೆಂಟ್ಸ್ಗಳಾಗಿ ಒಟ್ಟಿಗೆ ಇದ್ದರಲ್ಲಿ ಮೇಘ ಸಮೀರ ಇವತ್ತು ನಟನದ ಪ್ರಾಂಶುಪಾಲರಾಗಿ ಬಹಳ ಒಳ್ಳೆಯ ರಂಗಕರ್ಮಿಯಾಗಿ ಮಿಂಚ್ತಾ ಇದ್ದಾನೆ. ಶೋಧನ್ ಬಸ್ರೂರು, ಪೃಥ್ವಿನ್ ಅಂತೇಳಿ ಉಡುಪಿಯವನೊಬ್ರು, ಇವರೆಲ್ಲ ನೀನಾಸಂಗೆ ಹೋಗಿ ನೀನಾಸಂ ಕಲ್ತ್ಕೊಂಡ್ಬಂದರು. ಗೀತಾ ಕುಮಾರಿ ಮುಳ್ಯ ಅಂತ ಸುಳ್ಯದ ಒಂದು ಹುಡುಗಿ ಇವತ್ತು ಶ್ರೇಷ್ಠ ಒಬ್ಬ ರಂಗಕರ್ಮಿಯಾಗಿ ಮಿಂಚಲಿಕ್ಕೆ. ಹಾಗೆ ಅನೇಕರು ಇದ್ದಾರೆ. ಜೊತೆಗೆ ನಾನು ಸ್ಟೂಡೆಂಟ್ ಆಗಿದ್ದಾಗಲೂ ಕೂಡ ಹಿರಿಯರನ್ನು ನೋಡ್ಕೊಂಡು ಬೆಳೆದವನು. ಅದರಲ್ಲಿ ಕೂಡ ಇವರೆಲ್ಲ ಮಂಡ್ಯ ರಮೇಶ ಆಗಲಿ, ಕೃಷ್ಣಕುಮಾರ್ ನಾರಣಕಜೆ, ಹುಲಗಪ್ಪ ಕಟ್ಟಿಮನಿ, ಇವರೆಲ್ಲ ನಮಗಿಂತ ತುಂಬಾ ಸೀನಿಯರ್ ಅಲ್ಲಿ ನೀನಾಸಂನಲ್ಲಿ. ಅವ್ರನ್ನೆಲ್ಲ ಕಡ್ಕೊಂಡು ಅವರನ್ನು ನೋಡ್ಕೊಂಡು ನೋಡ್ಕೊಂಡು ನೋಡ್ಕೊಂಡೇ ನಾನು ಬೆಳೀತಾ ಬಂದವನು. ಹಾಗಾಗಿ ಇದು ಒಂಥರ ಇದ್ರ ಬಗ್ಗೆ ಮಾತಾಡೋದಕ್ಕೆ, ಅವ್ರ ಬಗ್ಗೆ ಎಲ್ಲ ಮಾತಾಡ್ಲಿಕ್ಕೆ ತುಂಬಾ ತುಂಬಾ ಖುಷಿ ಖುಷಿ ಆಗ್ತದೆ. Thank you.
ಒಳ್ಳೆ ನೆನಪಿದೆ ನಿಮಗೆ.
ಖಂಡಿತ. ಎಲ್ಲ ವೀಕ್ಷಕರಿಗೂ ಮತ್ತೊಮ್ಮೆ ವಂದನೆಗಳು. ಇತ್ತೀಚಿನ ದಿನಗಳಲ್ಲಿ ಬೇರೆ ಬೇರೆ ಚಾನೆಲ್ಗಳು ಬಂದರೂ ಕೂಡ ಜನಪದಕ್ಕೆ ಸಂಬಂಧಪಟ್ಟ, ಈ ಫೋಕ್ ಸಂಬಂಧಪಟ್ಟ ಚಾನೆಲ್ಗಳು ಅತಿ ಕಡಿಮೆ ಇವೆ. ಎಲ್ಲ ಒಂದೆರಡು ಇವೆ. ಅದರಲ್ಲಿ ಬಹಳ ಮುಖ್ಯವಾಗಿದ್ದು Karnataka ದಲ್ಲಿ ನಮ್ಮ ಈ ನೆಲದ, ಈ ಮಣ್ಣಿನ, ಈ ನಮ್ಮ ಪ್ರಕೃತಿಯ, ಈ ನಮ್ಮಲ್ಲಿ ಪ್ರಕೃತಿಯಲ್ಲಿ ಕಾಣುವಂಥ ಸಾಂಸ್ಕೃತಿಕವಾದ ಸಂಗತಿಗಳನ್ನು ಜನರ ಹತ್ರ ತನಕ ತಲುಪಿಸುವಂಥ ಒಂದು ಪ್ರಯತ್ನವನ್ನ janapada siri ಚಾನೆಲ್ ಮಾಡ್ತಾ ಇವೆ. ಬಹಳ ನನಗೆ ತಿಳಿದ ಹಾಗೆ ನಾನು ಇತ್ತೀಚೆಗೆ ಜೋಗತಿಯಮ್ಮ ಅವರ, ಮಂಜಮ್ಮ ಜೋಗತಿ ಅವರ ಇದನ್ನು ನೋಡಿದೆ, ಬೇರೆ ಒಂದು 2-3 ಹಾಡುಗಳನ್ನು ನೋಡಿದೆ, ಬೇರೆ ಬೇರೆ ಕಥಾನಕಗಳನ್ನು ನೋಡಿದೆ. ಅತ್ಯಂತ ಶ್ರೇಷ್ಠ ಗುಣಮಟ್ಟದಲ್ಲಿ ಒಂದು ಜನರ ಹತ್ತಿರ ತಲುಪಿಸುವಂಥ ಒಂದು ಪ್ರಯತ್ನವನ್ನ ಈ janapada siri ಚಾನೆಲ್ ಮಾಡ್ತಾ ಇದೆ. ದಯವಿಟ್ಟು ನಿಮ್ಮ ಹತ್ರಕ್ಕೆ ಪ್ರತಿದಿನವೂ ತಲುಪಬೇಕು ಅಂತಿದ್ರೆ ನೀವೆಲ್ಲರೂ ಕೂಡ ಅದರ ಲೈಕ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗಬೇಕು ಮತ್ತು ನೋಡಿದ ನಂತರ ಅಲ್ಲೇ ಒಂದು ಲೈನ್ ಆದರೂ ಒಂದು ಕಮೆಂಟನ್ನು ಮಾಡುವಂಥ ಒಂದು ಮನಸ್ಸನ್ನು ನೀವು ಮಾಡಬೇಕು ಅಂತ ಅತ್ಯಂತ ಪ್ರೀತಿ ಮತ್ತು ಗೌರವದಿಂದ ಕೇಳಿಕೊಳ್ತಿದ್ದೇನೆ. ನಮಸ್ಕಾರ.
ಜನಪದ ಸಿರಿಯ ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ಜೀವನ್ ರಾಮ್ ಸುಳ್ಯ ಸರ್ ಅವರ ಎರಡು ಯೂಟ್ಯೂಬ್ ಚಾನಲ್ಗಳಿದ್ದಾವೆ ಸ್ನೇಹಿತರೆ. ಜೀವನ್ ರಾಮ್ ಸುಳ್ಯ ಅಂತ ಹೇಳಿ ಮತ್ತು ಮತ್ತೊಂದು ಮನುಜ ನೇಹಿಗ ಅಂತ ಹೇಳಿ ಅವರ ಸುಪುತ್ರನ ಒಂದು ಯೂಟ್ಯೂಬ್ ಚಾನಲ್ಲು. ಅವರ ಅನೇಕ ಸಾಂಸ್ಕೃತಿಕ ವಿಚಾರಗಳನ್ನು ನಿಮಗೆ ತಿಳ್ಕೊಳ್ಬೇಕು ಅನ್ನೋ ಕುತೂಹಲ ಇದ್ದರೆ ದಯವಿಟ್ಟು ಆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಜನಪದ ಸಿರಿಯ ಕೆಲಸ ನಿಮ್ಗೆ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ಜನಪದ ಸಿರಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಎಂದಿನಂತೆ ನಮ್ಮನ್ನು ನೋಡಿ ಹರಸಿ. ಜನಪದಕ್ಕೆ ಒಳ್ಳೆಯದಾಗಲಿ. ನಮಸ್ಕಾರ.
ಸೈ ಸೈ ಹಚ್ಚಿರಿ ದೀಪಗಳ, ಸ್ವಾಮಿ ಹಾಕಿರಿ ಧೂಪಗಳ.